ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ ನುಡಿ ಬಂಡಿ ಈ ಬದುಕ ಬಂಡಿ, ನಗೆ ಬಂಡಿ ಅಳು ಬಂಡಿ ಬಗೆ ಬಗೆಯ ಬಂಡಿ. ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಕಾಳಘಟ್ಟ ಅನ್ನುವಂಥ ಗ್ರಾಮದಲ್ಲಿದ್ದೀವಿ. ಏನಪ್ಪ ಧರ್ಮಿ, ಈ ಗ್ರಾಮದಲ್ಲಿ ಏನು ತೋರಿಸ್ತೀಯಾ? ಸ್ನೇಹಿತರೆ, ನಿಮಗೆ ನೆನಪಿರಲಿ, ಬೀದರಿಂದ ಚಾಮರಾಜನಗರವರೆಗೆ ಇರುವಂಥ ಸಾವಿರಾರು ಹಳ್ಳಿಗಳಲ್ಲಿ ಪ್ರತಿ ಹಳ್ಳಿಯಲ್ಲಿ ಒಂದು ವಿಶೇಷವಾದಂಥ ಕಲೆ, ಒಂದು ಚೇತನ ಹರಡ್ಕೊಂಡಿರುತ್ತೆ. ವಿಶೇಷವಾದಂಥ ಒಂದು ಪ್ರತಿಭೆ ಹಳ್ಳಿಗಳ ಹೊಲಗದ್ದೆಗಳ ಮಧ್ಯದಲ್ಲಿ ಹುದುಗಿರುತ್ತೆ. ಅದನ್ನು ಹುಡುಕಿ ತಂದು ಪ್ರತಿ ಮಂಗಳವಾರ ರಾತ್ರಿ 8 ಗಂಟೆಗೆ ತೋರಿಸೋದೇ ನಮ್ಮ ಕೆಲಸ. Chandana ಟಿವಿಯಲ್ಲಿ ಪ್ರಸಾರವಾಗುವಂಥ ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಪ್ರತಿ ಮಂಗಳವಾರ ರಾತ್ರಿ 8 ಗಂಟೆಗೆ ನೋಡೋದನ್ನು ಮರಿಬೇಡಿ. ಅಕಸ್ಮಾತ್ ನೀವು ಮರೆತರೆ ನೀವು ಭಾನುವಾರ ಮಧ್ಯಾಹ್ನ 12 ಗಂಟೆಗೂ ನೋಡ್ಬೋದು. ಅದನ್ನು ಮರೆತರೆ ನೀವು ಒಂದು ಒಳ್ಳೆಯ ಅವಕಾಶವನ್ನು ಮಿಸ್ ಮಾಡ್ಕೋತೀರಿ. ಅಂಥ ಸ್ಫೂರ್ತಿದಾಯಕ ಕಥೆಗಳಿಗೆ ನಮ್ಮ ಬದುಕ ಬಂಡಿ ಸಾಕ್ಷಿಯಾಗಿದೆ. ಇವತ್ತು ಅಂಥದ್ದೇ ಒಂದು ಸ್ಫೂರ್ತಿದಾಯಕ ವಿಶೇಷವಾದಂಥ ಚೇತನವನ್ನು ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ.
ಬದುಕ ಬಂಡಿ, ಬದುಕ ಬಂಡಿ.
ನಿಮಗೆ ನೆನಪಿರ್ಬೋದು, ಮುಂಚೆ ಒಂದ್ಸಲಿ ನಾನು ನಮ್ಮದೇ ಬೆಂಗಳೂರಿನ ಬನಶಂಕರಿಯಲ್ಲಿದ್ದಂಥ ಮಣ್ಣಿನ ಕೆಲಸ ಮಾಡುವಂಥ, ಮಣ್ಣಿನಲ್ಲಿ ಮಡಕೆ ಕುಡಿಕೆಗಳನ್ನು ಮಾಡಿ ಜೀವನ ಸಾಗಿಸ್ತಾ ಇರತಕ್ಕಂಥ, ರೋಡ್ ಸೈಡ್ ಫುಟ್ಪಾತಲ್ಲೇ ಇಟ್ಕೊಂಡು ಅಲ್ಲೇ ಅವರ ಬದುಕನ್ನು ಸಾಗಿಸ್ತಾ ಇರತಕ್ಕಂಥ ದಂಪತಿಗಳ ಬದುಕು ಮತ್ತು ಭಾವನೆ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಇವತ್ತು ನಾನು ಈ ಕಾಳಘಟ್ಟ ಗ್ರಾಮದಲ್ಲಿರುವಂಥ ಮಣ್ಣಿನಲ್ಲೇ ಕಲಾ ಕುಸುರಿಗಳನ್ನು ಸೃಷ್ಟಿ ಮಾಡುವಂಥ ಒಂದು ಅದ್ಭುತ ಕೈಚಳಕ ಹೊಂದಿರತಕ್ಕಂಥ ಮನೆಗೆ ನಾನು ಕರ್ಕೊಂಬಂದಿದ್ದೀನಿ. ಇವ್ರು ಏನು ಮಾಡ್ತಾರೆ, ಇವ್ರ ಬದುಕು ಹೇಗೆ ಸಾಗಿದೆ, ಈ ಕಾಳಘಟ್ಟ ಅನ್ನುವಂಥ ಒಂದು ಚಿತ್ರದುರ್ಗದ ಸಿರಿಯಲ್ಲಿ, ಭೂಗರ್ಭ ಸಿರಿಯಲ್ಲಿ ಹುದುಗಿರ್ತಕ್ಕಂಥ ಈ ಪುಟ್ಟ ಗ್ರಾಮದೊಳಗಡೆ ಇವ್ರ ಬದುಕು ಹೇಗೆ ಸಾಗಿದೆ ಅದನ್ನು ನೋಡೋಣ ಅಲ್ವೇ? ಸಾರ್ ನಮಸ್ಕಾರ.
ನಮಸ್ತೆ ಸರ್.
ಏನು ನಿಮ್ಮ ಹೆಸರು?
ನನ್ನ ಹೆಸರು ಪ್ರಭುದೇವ ಅಂತ ಹೇಳಿ ಸರ್.
ಪ್ರಭುದೇವ. ಏನು ಮಾಡ್ಕೊಂಡಿದ್ರಿ ಪ್ರಭುದೇವ?
ಸರ್, ಈ ಊರಲ್ಲಿ ಇದೇ ವರ್ಕನ್ನೇ 25 ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್ ನಾನು.
ಏನು ಮಾಡ್ತೀರಿ?
ಏನಂದರೆ ಇದೇ ಗೃಹ ಉಪಯೋಗಿ ವಸ್ತುಗಳು, ಮಣ್ಣಿನಲ್ಲಿ ಎಲ್ಲ ಥರ ಕಿಚನ್ ಐಟಮ್ಸ್ಗಳು, ಮಣ್ಣಿನ ಅಂಟೆಗಳು, ಈಗ ಮೊಸರು ಕುಡಿಕೆ, ಅಡುಗೆ ಪಾತ್ರೆಗಳು, ಅವ್ರು ಒಟ್ಟು ಈಗ ಹೆಚ್ಚಿಗೆ ಹೆಣ್ಮಕ್ಳು ಮಣ್ಣಿನ ಐಟಮ್ಗಳು ಜಾಸ್ತಿ ಕೇಳ್ತಾ ಇದ್ದಾರಲ್ಲ ಸರ್.
ಹ್ಞೂ ಹ್ಞೂ
ಎಲ್ಲ ಗೃಹೋಪಯೋಗಿ ವಸ್ತುಗಳನ್ನೆಲ್ಲ ರೆಡಿ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹೋಲ್ಸೇಲ್ ವ್ಯಾಪಾರಸ್ಥರೆಲ್ಲ ಬೆಂಗಳೂರಿಂದನೇ ಬಂದು ಶಾಪ್ಗಳಿಗೆಲ್ಲ ಇಲ್ಲಿಂದನೇ ತಗೊಂಡೋಗಿ ಇದು ಈಗ ಏನನ್ನು ಒಂದೊಂದು ಥರ ಐಟಮ್ಗಳು ಮಾಡಿ ತೋರಿಸ್ತೀನಿ ಸರ್.
ಈಗೇನು ಮಾಡಿ ತೋರಿಸ್ತೀರಾ?
ಇದರಲ್ಲಿ ಈಗ ಒಂದು ದೀಪ ಮಾಡ್ತೀನಿ, ಆಮೇಲೆ ಮೊಸರು ಮಡಿಕೆ ಅವೆಲ್ಲ ಮಾಡ್ತೀನಿ ಸರ್.
ಹ್ಞೂ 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 ಈಗ ಇದಕ್ಕೆ ಡಿಮ್ಯಾಂಡ್ ಇದೆಯಾ ಈಗ ಅಂತ?
ಫುಲ್ ಇದೆ ಸರ್.
ಹೌದಾ? ಯಾರು ಉಪಯೋಗಿಸೋದು ಇದನ್ನ?
ಎಲ್ಲ ಸಿಟಿಯಲ್ಲಿ ಎಲ್ಲ ಹೆಚ್ಚಿಗೆ ಫುಲ್ ಬೇಡಿಕೆ ಇದೆ ಸರ್. ಬೆಂಗಳೂರಲ್ಲಂತೂ ಫುಲ್ ಡಿಮ್ಯಾಂಡ್ ಇದೆ ಸರ್.
ಇದಕ್ಕಾ?
ಹಾಂ ಸರ್, ಬೆಂಗಳೂರು ಶಾಪ್ಗಳಿದಾವೆ ಸರ್ ಎಲ್ಲ ಕಡೆನೂ.
ಹಾಂ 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 ಹಾಂ
ಮಲ್ಲೇಶ್ವರಮ್ಮ, ವಿಜಯನಗರ, ಒಂದು ಕಡೆ ಎಲ್ಲ ಯಲಹಂಕ, ಎಲ್ಲ ಕಡೆನೂ ಅವರೇ ಪಾರ್ಟಿಗಳೇ ಸ್ಪಾಟಿಗೆ ಬಂದು ತಗೊಂಡೋಗ್ತಾರೆ ಸರ್. ನಾನು ರೆಡಿ ಮಾಡಿ ಫೋನ್ ಮಾಡಿದ್ರೆ ಸಾಕು, ಹಾಂ, ಅವರೇ ಬಂದು ತಗೊಂಡೋಗ್ತಾರೆ ಸರ್.
ಹ್ಞೂ. ಹೌದಾ?
ಮತ್ತು ನಾನು ಓನಾಗಿ ಎಕ್ಸಿಬಿಷನ್ಗಳಿಗೆ ಎಲ್ಲ ಹೋಗ್ತೀನಿ, ನಾವು ಓನಾಗಿ ನಡೆಯುತ್ತೆ ಸರ್.
ಹಾಂ. ಈಗ ಬೆಂಗಳೂರಿಗೆ ಕೊಡ್ತೀನಿ ಅಂದ್ರಲ್ಲ, ಯಾವ ಐಟಮ್ ಬೆಂಗಳೂರಲ್ಲಿ ಡಿಮ್ಯಾಂಡ್ ಇರುತ್ತೆ?
ಹಾಂ, ಕಿಚನ್ ಐಟಮ್ಗಳು ಹೆಚ್ಚಿಗೆ ವರ್ಷವಿಡೀ ಡಿಮ್ಯಾಂಡ್ ಸರ್. ಕಿಚನ್ ಐಟಮ್, ಮೊಸರು ಕುಡಿಕೆ, ಅಡುಗೆ ಪಾತ್ರೆಗಳು, ತಟ್ಟೆಗಳು, ನೀರಿನ ಲೋಟಗಳು, ಟೀ ಲೋಟಗಳು, ಈಗ ಕಿಚನಲ್ಲಿ ಏನು ಉಪಯೋಗಿಸ್ತಾರ ಸೂಪ್ ಬೌಲ್ಗಳು, ಈ ಐಟಮ್ ವರ್ಷವಿಡೀ ಫುಲ್ ಡಿಮ್ಯಾಂಡ್ ಸರ್.
ಹ್ಞೂ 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 ಹ್ಞೂ
ಎಷ್ಟಿದ್ರೂ ತಾಂತಾರೆ. ಇವು ಈ ದೀಪದ ಐಟಮ್ ಮಾತ್ರ ಇದು ಸೀಸನ್ ವೈಸ್, ಅಂದರೆ ದೀಪಾವಳಿ ಹಬ್ಬದ ಟೈಮಲ್ಲಿ ಫುಲ್ ಡಿಮ್ಯಾಂಡ್ ದೀಪದ ಐಟಮ್.
ಹ್ಞೂ ಹ್ಞೂ.
ಅದೇ ವರ್ಷವಿಡೀ ಇರುತ್ತೆ ಸರ್ ಕಿಚನ್ ಐಟಮ್ಸ್.
ಹೌದಾ?
ಹಾಂ, ಅವು ಎಷ್ಟಿದ್ರೂ ಅವರೇ ಬಂದು ತುಂಬ್ಕೊಂಡು ಹೋಗ್ತಾರೆ ಸರ್.
ಹ್ಞೂ. ಹೌದಾ?
ಹಾಂ
ಈ ಊರಲ್ಲಿ ಕಾಳಘಟ್ಟ ಗ್ರಾಮದಲ್ಲಿ ಎಷ್ಟು ಮನೆ ಈ ಥರ ಕೆಲಸ ಮಾಡ್ತಾ ಇದೆ?
ಹಾಂ, ಇಲ್ಲ, ನಾನು ಒಬ್ಬನೇ ಸರ್ ಮಾಡ್ತಾಯಿರೋದು.
ನೀವೊಬ್ಬರೇನಾ?
ಹಾಂ, ಯಾರೂ ಇಲ್ಲ ಸರ್.
ಇನ್ಯಾರೂ ಇಲ್ಲ? ಹೆಂಗೆ ನಿಮ್ಮೊಬ್ರಿಗೆ ಮಾತ್ರ ಇದು ಉಳ್ಕೊಂಬಂದ್ಬಿಡ್ತು ಅಥವಾ ಒಲಿದ್ಬಿಡ್ತು?
ಅಂದರೆ ನಾವು ಸ್ಕೂಲ್ ಬಿಟ್ಟ ನಂತರ ನಾವು ಕೆಲಸ ಹರಿಸಿ ಈ ಕೆಲಸಕ್ಕೆ ಅಂತ ಹೋಗಿರಲಿಲ್ಲ ಸರ್.
ಹ್ಞೂ
ನಾವು ದಾವಣಗೆರೆಗೆ ಒಂದು ಕಾಲೇಜ್ಗೆ ಹೋಗಿ ಕೆಲ್ಸಕ್ಕೆ ಸೇರ್ಕೊಂಡ್ವಿ ಸರ್, ಅಟೆಂಡರ್ ಕೆಲಸಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ಡ್ರಾಯಿಂಗ್ ಎಲ್ಲ ಚೆನ್ನಾಗಿ ಬರಿತಾ ಇದ್ನಲ್ಲ, ಅಲ್ಲಿ ಲೆಕ್ಚರ್ಗಳೆಲ್ಲ ನೋಡ್ತಾ ಇದ್ರಲ್ಲ, ಸೈನ್ಸ್ ಕಾಲೇಜ್ ಅದು, ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಬರೀತೀಯಾ ನೀನು, ಇಲ್ಲಿ ಎಷ್ಟು ದಿನ ಕಸ ಹೊಡೆದ್ರು ನಿನಗೇನು ಇದು ಉಪಯೋಗ ಆಗಲ್ಲ, ಬೆಂಗಳೂರಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿಗೆ ಹೋಗಿ ನೀನು ಟ್ರೈನಿಂಗ್ ಮುಗಿಸು, ನಿನ್ನ ಲೈಫೇ ಚೇಂಜ್ ಆಗುತ್ತೆ ಅಂತಂದು ಅವರು ಹೇಳ್ಬಿಟ್ಟು ಅಡ್ರೆಸ್ ಕೊಟ್ಟು ನನ್ನನ್ನು ಅಲ್ಲಿ ಕಳಿಸಿದ್ರು ಸರ್.
ಹ್ಞೂ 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 ಹ್ಞೂ. ಯಾವ ಇನ್ಸ್ಟಿಟ್ಯೂಟ್ಗೆ?
ಇದು ಬಿಡದಿ ಹತ್ರ ಇದೆ ಸರ್, ಕೆನರಾ ಬ್ಯಾಂಕ್ನವ್ರು ನಡೆಸ್ತಾ ಇದ್ದಾರೆ, ನಿರುದ್ಯೋಗಿ ಯುವಕರಿಗೋಸ್ಕರನೇ ಮಾಡಿದ್ದಾರೆ.
ಹಾಂ ಹಾಂ
ಆ ಇನ್ಸ್ಟಿಟ್ಯೂಟಿಗೆ ನಮ್ಮನ್ನು ಅಲ್ಲಿ ಕಳಿಸಿದ್ರು.
ಹಾಂ.
ಒಂದು ವರ್ಷ ಟ್ರೈನಿಂಗ್ ಮುಗಿಸ್ಕೊಂಬಂದೆ ಸರ್.
ಹ್ಞೂ
ಮುಗಿಸ್ಕೊಂಬಂದು ಅವಾಗ 2005-06 ಅವಾಗಿನಿಂದ ಇದೇ ವರ್ಕೇ ಮಾಡ್ತಾಯಿದ್ದೀನಿ ಸರ್.
ಹ್ಞೂ. 2005-6 ಅಂದರೆ 20 ವರ್ಷ.
ಹಾಂ, 20 ವರ್ಷ ಆಯಿತು.
ಹ್ಞೂ. ಇದನ್ನು ನೀವು ಈ ಕಸಬನ್ನು ನೀವು ಅಲ್ಲಿ ಕಲ್ತ್ರಾ?
ಹಾಂ, ಅಲ್ಲೇ ಕಲ್ತು ಬಂದಿದ್ದು ಸರ್.
ಓ, ಇದು ನಿಮ್ಮ ಕುಲ್ ಕಸಬಲ್ಲ?
ಕೂಲ್ ಕಸಬಲ್ಲ, ನಾವು ಕುಂಬಾರಲ್ಲ ಸರ್ ನಾವು.
ಹಾಂ.
ನಾನು ನನ್ನ ಇಂಟ್ರೆಸ್ಟ್ನಿಂದ ಕಲ್ತಿರೋದು ಸರ್ ಇದು.
ಇದಾ?
ನಾನು ಕೆಲಸ ಹುಡ್ಕೊಂಡು ಬೆಂಗಳೂರು ಇದಕ್ಕೆ ದಾವಣಗೆರೆಗೆ ಹೋದಾಗ ಆ ಕಾಲೇಜಲ್ಲಿ ಸೇರ್ಕೊಂಡಲ್ಲ, ಡ್ರಾಯಿಂಗ್ ಚೆನ್ನಾಗಿರೋದ್ರಿಂದ ಅಲ್ಲಿ ಲೆಕ್ಚರ್ಗಳು ನನ್ನ ಅದೇ ಬೆಂಗಳೂರು ಅಡ್ರೆಸ್ ನನಗೆ ಗೊತ್ತಿರಲಿಲ್ಲ, ಅವರೇನೆ ಆ ಬೆಂಗಳೂರು ಅಡ್ರೆಸ್ ಕೊಟ್ಟು ಅಲ್ಲಿಗೆ ಟ್ರೈನಿಂಗಿಗೆ ಕಳ್ಸಿದ್ದು ಸರ್ ನನ್ನ.
ಹಾಂ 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 ಹಾಂ. ಹ್ಞೂ
ಅಲ್ಲಿ ಟ್ರೈನಿಂಗ್ ಮುಗಿಸ್ಕೊಂಬಂದ ಮೇಲೆ ಇದೇ ವರ್ಕೆ ಕಂಟಿನ್ಯೂ ಮಾಡೋಕತ್ತಿದ್ದೆ. ಅವ್ರು ಕಲಿಸಿದ್ದು, ಅವ್ರು ಕೊಟ್ಟ ದಾರಿ ಸರ್ ಇದು. ನನಗೆ ಬೆಂಗಳೂರಲ್ಲಿ ಈ ಥರ ಇನ್ಸ್ಟಿಟ್ಯೂಟ್ ಇದೆ, ಟ್ರೈನಿಂಗ್ ಇದೆ, ನಾನು ಈ ಥರ ಕೆಲಸ ಕಲಿತೀನಿ ಅಂತ ನನ್ನ ಕನ್ಮನ್ಸಲ್ಲಿ ಗೊತ್ತಿರಲಿಲ್ಲ ಸರ್ ನನಗೆ.
ಹ್ಞೂ. ಹಾಂ.
ಅವ್ರು ಹಾಕ್ಕೊಟ್ಟ ಒಂದು ದಾರಿ ಸರ್ ಇದು, ನಮ್ಮ ಲೆಕ್ಚರ್ಗಳು.
ಅಬ್ಬಾ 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 ಅಬ್ಬಾ.
ಹಾಂ ಸರ್, ಅವಾಗಿನಿಂದ ನನ್ನ ಬದುಕನ್ನೇ ಬದಲಾಯಿಸಿದೆ ಸರ್ ಈ ವರ್ಕ್.
ಹಾಂ. ಹ್ಞೂ. ಹೌದಾ?
ಹಾಂ ಸರ್, ಇಲ್ಲಾಂದಿದ್ರೆ ನಾವು ಅದೇ ಹೇಳಿದ್ನಲ್ಲ, ಅದೇ ಕಾಲೇಜಲ್ಲೇ ಕಸ ಹೊಡ್ಕೊಂಡು ಇರ್ಬೇಕಾಯ್ತು ನಾನು.
ಹಾಂ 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 ಹಾಂ.
ಹಾಂ ಸರ್.
ಈಗ 20 ವರ್ಷದಲ್ಲಿ ಈ ಕಸಬಲ್ಲಿ ನೀವು ಏನು ಏಳು ಬೀಳುಗಳನ್ನು ಕಂಡಿದ್ದೀರಿ?
ಹಾಂ, ಅಲ್ಲ, ಏಳು ಬೀಳು ಏನಿಲ್ಲ ಸರ್, ಯಾವಾಗಲೂ ಡಿಮ್ಯಾಂಡ್ ಇದೆ.
ಹ್ಞೂ
ಈಗ ಮಾಡಿದ್ದೀವಿ, ಉಳಿದ್ವಪ್ಪ, ಖರ್ಚಾಗಲಿಲ್ಲ, ಇವನು ತಗೊಂಡು ಏನು ಮಾಡೋದು ಅನ್ನಂಗೆ ಇವತ್ತಿನವರೆಗೂ ಇಲ್ಲ ಸರ್.
ಹ್ಞೂ.
ಎಷ್ಟಿದ್ರು ಮಾಲ್ ಖರ್ಚಾಗುತ್ತೆ, ಮಾಡಬೇಕಷ್ಟೇ ನಾವು.
ಹೌದಾ? ಹ್ಞೂ.
ಹಾಂ, ಫುಲ್ ಡಿಮ್ಯಾಂಡ್ ಇದೆ, ಕೇಳ್ತಾರೆ.
ಹ್ಞೂ
ನಾವು ಕೊಡ್ಲಿಕ್ಕೆ ಬೇಜಾರಾಗಿ ಕೆಲವು ಟೈಮು ಇವ್ರೇನು ಐಟಮೇ ಕೊಡಲ್ಲ ಅನ್ನೋ ಲೆಕ್ಕಕ್ಕೆ ಒಬ್ಬೊಬ್ಬರು ಬೇಜಾರಾಗ್ತಾರೆ ಅಷ್ಟೇ. ಅಷ್ಟು ಡಿಮ್ಯಾಂಡ್ ಇದೆ, ಕೇಳ್ತಾರೆ.
ಹ್ಞೂ
ಇನ್ ಟೈಮ್ ನಮ್ಮ ಕೈಲಿ ಒಂದೊಂದು ಟೈಮ್ ನಾವು ಮೊನ್ನೆ ಏನೋ ನಮ್ಮ ಪರ್ಸ್ನಲ್ ಕೆಲ್ಸಗಳು ಮಾಡ್ಕೊಂತ ಕೆಲಸ ನಿಲ್ಸಿದ್ವಿ.
ಹ್ಞೂ
ಈಗ ಪಾರ್ಟಿಗಳು ಕೇಳಿದ್ರು ಐಟಮ್ಮು, ಅವ ನಂಗೆ ಕೊಡೋಕ್ಕಾಗಲಿಲ್ಲ, ಅವರೇ ಬೇಜಾರಾಗ್ಬಿಡ್ತಾರೆ.
ಹ್ಞೂ ಹ್ಞೂ
ಐಟಮ್ಗೆ ಯಾವಾಗಲೂ ಡಿಮ್ಯಾಂಡ್ ಇದೆ ಸರ್, ರೆಡಿ ಇದೆ ಅಂತ ಅದು ಹೇಳಿ ಫೋನ್ ಮಾಡಿಬಿಟ್ರೆ ಅವರೇ ಬಂದು ತಗೊಂಡೋಗ್ತಾರೆ.
ಹ್ಞೂ. ಹೌದಾ?
ಹಾಂ
ಇದು ಶುರು ಮಾಡಿದ್ರಲ್ಲ ಅವಾಗ್ಲಿಂದನೂ ಇದಕ್ಕೆ ಹಿಂಗೆ ಡಿಮ್ಯಾಂಡ್ ಇದೆಯೋ ಅಥವಾ ಈಗ ಡಿಮ್ಯಾಂಡ್ ಬಂತ?
ಹಾಂ, ಫುಲ್ ಅವಾಗಲಿಂದನೂ ಡಿಮ್ಯಾಂಡ್ ಇದೆ ಸರ್. ಅಂದರೆ ಇನ್ನೊಂದು ಫಿನಿಶಿಂಗ್ ನೋಡ್ತಾರೆ ಸರ್.
ಹ್ಞೂ
ಫಿನಿಶಿಂಗು ಕ್ವಾಲಿಟಿ ಕೊಟ್ಟರೆ ಹುಡುಕ್ಕೊಂಬರ್ತಾರೆ ಸರ್.
ಹ್ಞೂ ಹ್ಞೂ
ಮೇಯ್ನ್ ಫಿನಿಶಿಂಗ್ ಕೇಳ್ತಾರೆ, ಕ್ವಾಲಿಟಿ ಕೇಳ್ತಾರೆ.
ಹ್ಞೂ
ಅವಾಗಿಂದನೂ ಡಿಮ್ಯಾಂಡ್ ಇದೆ. ನಮ್ಮದು ವರ್ಕು ನಾನು ನೀಟ್ನೆಸ್ ಜಾಸ್ತಿ, ಒಂದು ಫಾಸ್ಟಾಗಿ ಕೆಡ್ಸೋದು ಆ ಥರ ಎಲ್ಲ ಇಲ್ಲ ಸರ್, ಫಿನಿಶಿಂಗ್ ಜಾಸ್ತಿ.
ಹ್ಞೂ ಹ್ಞೂ
ಹಂಗಾಗಿ ನಮ್ಮ ವರ್ಕ್ ನೋಡಿದಾರಲ್ಲ ಅವರು ಈಗ ಫುಲ್ ಬೇಡಿಕೆ ಸರ್.
ಹ್ಞೂ
ಈಗ ಕ್ಲೇ ಇದರಲ್ಲಿದೆ ಸರ್, ನೆಲಮಂಗಲ ಕ್ಲೇ ಕರ್ಟ್ ಅದು, ಮತ್ತು ಮಲ್ಲೇಶ್ವರಮಲ್ಲಿ, ಮತ್ತು ವಿಜಯನಗರ, ನಾನಾ ಕಡೆ ಕೊಡ್ತಾಯಿದ್ದೀವಿ ಸರ್.
ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು 10-6 ಶಾಪ್ಗಳಿಗೆ ಕೊಡ್ತಾಯಿದ್ದೀವಿ ಬೆಂಗಳೂರಲ್ಲಿ.
ಹ್ಞೂ
ಈಗ ಇದು ಯಾವುದಾದ್ರು ಗ್ರಾಮೀಣ ಅಂಗಡಿಗಳು ಮಾಡಿದಾರಲ್ಲ, 16 ಕಡೆ ಇದಾವೆ ಅಂಗಡಿಗಳು, ಆ ಶಾಪ್ಗಳು ಭಾಳ ಕಡೆ ಕೊಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ನಾನು ಮಾಡ್ಬೇಕು ಸರ್ ಕೆಲಸ ಅಷ್ಟೇ, ಅವರೇ ಬಂದು ತಗೊಂಡೋಗ್ತಾರೆ.
ಹ್ಞೂ. ಇದನ್ನು ನೀವು 20 ವರ್ಷದಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಅಂತ ನೀವು ಹೇಳಿದ್ರಲ್ಲ, ಯಾಕೆ ಇದನ್ನು ಒಂದು ಉದ್ಯಮ ರೂಪಕ್ಕೆ ಪರಿವರ್ತಿಸಿ ಒಂದು 4 ಜನ ಕೆಲಸ ಹೇಳ್ಕೊಟ್ಟು ಅವ್ರನ್ನ ಇಟ್ಕೊಂಡು ಇದನ್ನು ಒಂದು ದೊಡ್ಡ ಉದ್ಯಮ ಅಂತ ಯಾಕೆ ನೀವು ಮಾಡಲಿಲ್ಲ?
ಹಾಂ, ಅಲ್ಲ ಅಲ್ಲ ಮಾಡ್ಬೋದು ಸರ್, ಅದೇ ಪ್ರಯತ್ನದಲ್ಲಿ ಇದ್ದೀವಿ. ನಮ್ಮ ಪರ್ಸ್ನಲ್ ಏನೇನೋ ಕೆಲ್ಸಗಳು ಮಾಡ್ಕೊತ ಅದೇ ಇದರಲ್ಲೇ ಇದೀವಿ ಸರ್.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಮಾಡ್ಬೇಕು ಅಂತಂದು ಒಂದು ಸ್ವಲ್ಪ ಅದಕ್ಕೆಲ್ಲ ಒಂದು ಸ್ವಲ್ಪ ವರ್ಕ್ಶಾಪ್ ದೊಡ್ಡದಾಗಬೇಕು, ಜಾಗ ಬೇಕು, ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಮಾಡ್ಬೇಕು ಸರ್ ಅದನ್ನು.
ಹ್ಞೂ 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 ಹ್ಞೂ.
ಹ್ಞೂ ಸರ್.
ಈಗ ನಿಮಗೆ ಈ ಬೆಂಗಳೂರವರೆಲ್ಲ ಬರ್ತಾರಲ್ಲ, ಇದೆಲ್ಲ ತುಂಬ ಡಿಮ್ಯಾಂಡ್ ಇದೆ ಅಂತ ನೀವು ಹೇಳಿದ್ರಲ್ಲ, ಅವ್ರು ಯಾರು ಇದಕ್ಕೆ ಒಂದು ಜಾಗ ಕೊಡಿಸಿ ಮಾಡಿ ಇದಕ್ಕೇನು ಹೆಲ್ಪ್ ಮಾಡಲ್ವಾ?
ಹಾಂ ಹಾಂ, ಇಲ್ಲ ಸರ್, ಶಾಪ್ಗಳವ್ರು ಸರ್, ಅವ್ರು ಏನಿದ್ರು ತಗೊಂಡು ಹೋಗ್ತಾರೆ, ದುಡಿಮೆ ಮಾಡ್ಕೊತಾರೆ ಅಷ್ಟೇ.
ಹ್ಞೂ.
ಆ ಥರ ಜಾಗ ಕೊಡ್ಸೋದು ಆ ಥರ ಏನಿಲ್ಲ ಸರ್ ಅವರು.
ಈಗ ನಿಮ್ಮ ಹತ್ರ 1 ರೂಪಾಯಿಗೆ ತಗೊಂಡೋಗೋ ಒಂದು ಐಟಮ್ನ ಅವ್ರು ಎಷ್ಟು ರೂಪಾಯಿಗೆ ಮಾರ್ತಾರೆ?
ಹಾಂ, ನಾನು ಏನು ಕೊಡ್ತೀನಿ ಅದ್ರ ಡಬ್ಬಲ್ ತ್ರಿಬಲ್ ರೇಟಿಗೆ ಮಾರ್ತಾರೆ ಸರ್ ಅವರು.
ಅಬ್ಬಾಬಾಬಾ.
ಹಾಂ, ನಾನು ಇದನ್ನು 100 ರೂಪಾಯಿ 120 ರೂಪಾಯಿ ಕೊಡ್ತೀನಿ ಏನ್ರಿ ಹೋಲ್ಸೇಲು, ಅವ್ರು ಇದನ್ನು ಇನ್ನು 300 ರೂಪಾಯಿ ಮಾರ್ತಾರೆ.
ಹ್ಞೂ ಹಾಂ
ಒಟ್ಟು ಜಾಸ್ತಿ, ಒಟ್ಟು ನನ್ನಿಂದಕಿನ್ನ ಜಾಸ್ತಿನೇ ಡಿಮ್ಯಾಂಡಲ್ಲೇ ಮಾರ್ತಾರೆ.
ಹ್ಞೂ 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 ಹ್ಞೂ.
ನಮ್ಮದು ಹೋಲ್ಸೇಲ್ ರೇಟ್ ಇರುತ್ತೆ, ಅವರು ಅದನ್ನ ರೇಟ್ ಚೇಂಜ್ ಮಾಡ್ಕೊಂಡು ಮಾರ್ತಾರೆ ಸರ್.
ನಿಮಗೆ ಮುಂಚೆನೇ ಕೈ ಮೇಲೆ ಕ್ಯಾಶ್ ಕೊಟ್ಬಿಟ್ಟು ತಗೊಂಡು ಹೊರ್ಟೋಗ್ಬಿಡ್ತಾರಾ?
ಕ್ಯಾಶ್ ಕೊಡ್ತಾರೆ, ಒಂದೊಂದು ಟೈಮ್ ಫೋನ್ಪೇ ಮಾಡ್ತಾರೆ.
ಹ್ಞೂ
ಒಟ್ಟು ದುಡ್ಡಿಗೇನು ಮೋಸ ಇಲ್ಲ ಸರ್, ಪೇಮೆಂಟ್ ಮಾಡ್ತಾರೆ, ಹಿಂದೆ ಮುಂದೆ ಆಗುತ್ತೆ.
ಹ್ಞೂ. ಆಗುತ್ತಾ?
ಹಾಂ, ಒಟ್ಟು ಮಾಡ್ತಾ 50% ಅಂತೂ ಮಾಡ್ತಾರೆ, ಇನ್ನು 50% ಒಂದು ವಾರ ಟೈಮ್ ತಗೊಂತಾರೆ, ಆಮೇಲೆ ಮಾಡ್ತಾರೆ ಆ ಥರ ಸರ್.
ಹ್ಞೂ ಹ್ಞೂ. ಈಗ ನೀವು ಇನ್ನೂ ಒಂದು 25 ವರ್ಷ ಅಥವಾ ಒಂದು 40 ವರ್ಷನೇ ಮಾಡ್ತೀರಾ ಮುಂದಕ್ಕೆ?
ಹಾಂ, ಇಲ್ಲ, ನಮ್ಮ ಕೈಲಿ ಎಲ್ಲಿಂದನ ಆಗುತ್ತೆ ಅಲ್ಲಿಂದನ ಮಾಡೋದು. ಆಮೇಲೆ ಇಲ್ಲೇ ಹೆಂಗಾಗುತ್ತೆ ಹೊಲ ಇದೆ ನೋಡ್ಕೊಂಡು ಮಾಡ್ಕೊಂಡು ಹೋಗೋದು ಸರ್.
ಹ್ಞೂ. ನಾನೇನು ಕೇಳ್ತಾ ಇದ್ದೀನಿ, ನಿಮ್ಮ ತಲೆಗೆ ಇದನ್ನು ನಿಲ್ಲಿಸ್ಬಿಡ್ತೀರಾ, ಮುಂದುವರ್ಸಲ್ವಾ?
ಹಾಂ, ಇಲ್ಲ ಇಲ್ಲ, ಮುಂದುವರ್ಸೋದಕ್ಕೆ ಅದೇ ಕಲಿಯೋಂಥ ಇಂಟ್ರೆಸ್ಟ್ ಬೇಕಲ್ಲ ಸರ್.
ಹ್ಞೂ
ಈ ವರ್ಕ್ ಮಾಡೋ ಅಂಥ ಇಂಟ್ರೆಸ್ಟ್ ಯಾರಿಗೂ ಇಲ್ಲ, ಕಲಿಬೇಕು, ಭಾಳ ಶ್ರಮ ಬೇಕಲ್ಲ ಸರ್.
ಹ್ಞೂ ಅಲ್ಲಪ್ಪ, ಶ್ರಮ ಬೇಕಲ್ಲ ಅಂದರೆ ಈಗ ಕೂತಿರೋ ತೂಕ ಯಾರು ಊಟ ತಂದು ಕೊಡ್ತಾರಾ ಪ್ರಭು?
ಆ ಥರ. ಹಾಂ, ತಂದು ಕೊಡಲ್ಲ. ನಮ್ಮೂರು ಹುಡುಗರಿಗೂ ಭಾಳ ಜನ ಕೇಳಿದೆ, ಅಲ್ಲಿ ಟ್ರೈನಿಂಗ್ ಸೆಂಟ್ರ್ ಇದೆಯಪ್ಪ, ಹೋಗ್ರಿ ಟ್ರೈನಿಂಗ್ ಮಾಡ್ಕೊಂಡ್ರೆ.
ಹಾಂ ಹ್ಞೂ
ಅಣ್ಣ ಅದೆಲ್ಲ ಆಗುತ್ತಣ್ಣ ನಮ್ಮ ಕೈಲಿ, ನೀವು ಮಾಡ್ತೀವಿ ಕುಂತೋದ್ರೆ ನಮ್ಮ ಕೈಲಿ ಆಗಲ್ಲಣ್ಣ ಅಂತ ಭಾಳ ಜನ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ನಾನೊಂದು 16 ಹುಡುಗರಿಗೆ ಹೇಳ್ದೆ, ಹೋಗ್ರಪ್ಪ ಫ್ರೀ ಟ್ರೈನಿಂಗ್ ಮುಗಿಸ್ಕೊಂಬರ್ರಿ, ನನ್ನ ಜೊತೆಗೆ ಕೆಲಸ ಮಾಡುವಂತ್ರಿ ಅಂತ.
ಹ್ಞೂ ಅವ್ರಿಗೆಲ್ಲ ಬೈಕಲ್ಲಿ ಪಿಕ್ಚರ್ಗೆ ಹೋಗ್ಬೇಕು ದಾವಣಗೆರೆಗೆ ಅಲ್ವಾ?
ಇಂಟ್ರೆಸ್ಟ್ ಯಾರೂ ತೋರಿಸ್ಲಿಲ್ಲ ಸರ್. ಹಂಗಾಗಿ ಹಾಂ ಹಾಂ, ಅದು ಅವ್ರ ಇಂಟ್ರೆಸ್ಟು.
ಹಾಂ ಹ್ಞೂ ಹ್ಞೂ
ಹಂಗಾಗಿ ನೀ ಮಾಡ್ತೀಯ ಆದ್ರೆ ನಮ್ಮ ಕೈಲಿ ಆಗಲ್ಲ ಅಂದ್ರೆ ಹಂಗಾಗಿ.
ನೀವು ನಾನೇನು ಹೇಳ್ತೀನಿ ಅಂದರೆ, ನೀವೇ ಏನು ಹಿಂಗೆ ಕೇಳ್ತಾನೆ ಏನು ಬೇಜಾರ್ಕೋಬಾರ್ದು.
ಹಾಂ, ಇಲ್ಲ ಇಲ್ಲ ಅದಿಲ್ಲ.
ಅಪರೂಪದ ಪ್ರತಿಭೆ. ಯಾಕೆಂದರೆ ನೀವು ಕುಂಬಾರರ ಜನಾಂಗದ ಅಲ್ಲದೆ ಇಲ್ಲ, ನೀವು ನಮ್ಮ ಸ್ವಹಿತಾಸಕ್ತಿಯಿಂದ, ಸ್ವಂತ ಆಸಕ್ತಿಯಿಂದ ನೀವು ಇದನ್ನು ಕಲ್ತಿ ಕೈಗೂಡಿಸ್ಕೊಂಡು 20 ವರ್ಷದಿಂದ ಬದುಕು ಕಟ್ಟಿರ್ಬೇಕಾರೆ ಯಾರಾದರೂ ಇದನ್ನು ಬದುಕು ಕಟ್ಬೋದಲ್ಲ?
ಹಾಂ ಹೌದು ಸರ್. ಹಾಂ ಹಾಂ, ಹೌದೌದು. ಹಾಂ, ಕಟ್ಬೋದು ಸರ್, ಶ್ರಮ ಭಾಳ ಇದೆಯಲ್ಲ ಸರ್, ಅಷ್ಟು ಸುಲಭ ಬರಲ್ಲಲ್ಲ ಸರ್ ವರ್ಕು.
ಹಾಂ ಹ್ಞೂ
ಅದನ್ನು ಅದಕ್ಕೆ ಅದನ್ನು ಮಾಡೋದಕ್ಕೆ ತಲೆ ಕೆಡಿಸ್ಕೊಂಡು ಯಾರು ಈ ವೃತ್ತಿ ಕೈ ಹಾಕ್ತಾಯಿಲ್ಲ ಸರ್.
ಹ್ಞೂ
ಇದು ಕೈಗೆ ಅಷ್ಟು ಸುಲಭ ಸಿಗಲ್ಲ ಸರ್ ಗ್ರಿಪ್ ಇದು.
ಹ್ಞೂ ಹ್ಞೂ
ಹ್ಞೂ ಹ್ಞೂ, ಹಂಗಾಗಿ ಈಗ ಸುಲಭವಾದ ಕೆಲಸಗಳಾಗಿದ್ರೆ ಮಾಡಿಬಿಡ್ತಿದ್ರು.
ಹ್ಞೂ
ಇದನ್ನ ಯಾರು ಪೇಚಾಡ್ತಾರೆ, ಆ ಶೇಪ್ಗಳು ತೆಗಿಯೋದು ಅವೆಲ್ಲ ನಮ್ಮ ಕೈಲಿ ಆಗಲ್ಲ ಅಂತಂದು ಇದ್ರ ಕಡೆಗೆ ಯಾರು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಸರ್ ಅಷ್ಟೇ.
ಹಂಗಂತೀರಾ?
ಹಾಂ ಹಾಂ
ಈಗ ನೀವು 20 ವರ್ಷದಿಂದ ಶುರು ಮಾಡಿದ್ರಲ್ಲ, ಕಾಲೇಜಲ್ಲಿ ಅಟೆಂಡರ್ ಆಗಿದ್ದವರು ಒಂದು ವರ್ಷ ಟ್ರೈನಿಂಗ್ ತಗೊಂಬಂದು ಯಾವ ಧೈರ್ಯದ ಮೇಲೆ ರೀ ಟ್ರೈನಿಂಗ್ ಹೋದ್ರಿ ನೀವು?
ಹಾಂ ಹಾಂ, ಅದೇ ನಮ್ಮ ಡ್ರಾಯಿಂಗ್ ಬರ್ತಾ ಇತ್ತಲ್ಲ ಸರ್, ಆ ಒಂದು ಇದ್ರ ಮೇಲೇ ನಾನು ಹೋದೆ.
ಹಾಂ ಹ್ಞೂ
ನಮಗೆ ಒಂದು ಯಾವುದಾದ್ರೂ ಒಂದು ವರ್ಕಿನ ಮೇಲೆ ಇಂಟ್ರೆಸ್ಟ್ ಬಂತು ಅಂದ್ರೆ ಅದು ಆಗೋ ತನಕ ಬಿಡೋಲ್ಲ ಸರ್, ಅದನ್ನು ಮುಗಿಸೋದು. ಹಂಗಾಗಿ ಹಿಡಿದ್ವಿ, ಗ್ರಿಪ್ ಬಿಡಲಿಲ್ಲ ಅದು.
ಹ್ಞೂ ಈ ನಿಮ್ಮ ಅಪ್ಪ ಅಮ್ಮ ತಲೆ ಚಚ್ಕೊಳ್ಳಿಲ್ಲ, ನೀವೇನು ಎಲ್ಲೋ ಕೆಲ್ಸಕ್ಕೆ ಸೇರಿಸಿ ಎಲ್ಲೋ ಟ್ರೈನಿಂಗ್ ಅಂತ ಹೊಂಟೋದ್ನಲ್ಲ ಹುಡುಗ, ಕೈ ಬಿಟ್ಟೋದ್ನಲ್ಲ ಅಂತ ತಲೆ ಕೆಡಿಸ್ಕೊಳ್ಳಿಲ್ಲ ನಿಮ್ಮಮ್ಮ ಅಪ್ಪ?
ಹಾಂ, ಇಲ್ಲ ಇಲ್ಲ ಇಲ್ಲ, ಅವರು ಹಂಗೇನಿಲ್ಲ, ಅವರು ಮತ್ತು ಕಲಿತೀನಿ ಅನ್ನೆಲ್ಲ ಕಳಿಸ್ಕೊಟ್ರು ಸರ್, ಅವ್ರಿಗೂ ಖುಷಿ ಆಯಿತು, ಹಂಗೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಕಲ್ತು ಬಂದ್ಮೇಲೆ ಅವ್ರಿಗೂ ಖುಷಿಯಾಗಿದೆ.
ಹ್ಞೂ
ಅಂದರೆ ಈ ವೃತ್ತಿಯಿಂದ ಎಲ್ಲ ಚೇಂಜ್ ಮಾಡಿದ್ದೀನಲ್ಲ ಸರ್.
ಈಗ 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 ಖುಷಿಯಾಗಿದೆ. ಈಗ ನೀವು ಕಲ್ತು ಬಂದು 20 ವರ್ಷ 4 ಕಾಸು ದುಡಿಮೆ ಮಾಡಿದ್ದೀರಾ, ಗೊತ್ತಾಗಿದೆ.
ಹಾಂ
ಕಲಿತು ಬಂದು ವರ್ಷ ಆಯ್ತಲ್ಲ 2006 2007ರಲ್ಲಿ, ಆಗ ಹೆಂಗಿತ್ತು ಪರಿಸ್ಥಿತಿ?
ಹಾಂ, ಅವಾಗ ಹೆಂಗಿತ್ತು ಅಂದರೆ ಅಂದರೆ ಅವಾಗಿನ್ನು ಸ್ಟಾರ್ಟಿಂಗ್ ಅಲ್ಲೇ ಬೆಂಗಳೂರಲ್ಲೇ ಒಬ್ಬರ ಕಡೆ ತಿಂಗಳ ಪೇಮೆಂಟಿಗೆ ಮಾಡಿದೆ ಸರ್ ಒಂದು 10 ವರ್ಷ.
ಹ್ಞೂ ಹ್ಞೂ ಹ್ಞೂ
ಅವಾಗ ಕಡಿಮೆ ಪೇಮೆಂಟು. ಅಲ್ಲಿ ಮತ್ತೆ ಟ್ರೈನಪ್ ಆಯಿತು, ಒಂದು 10 ವರ್ಷ ಅಲ್ಲಿ ಪ್ರಾಕ್ಟೀಸ್ ಆಯ್ತು ನನಗೆ.
ಹ್ಞೂ ಹ್ಞೂ
ಆಮೇಲೆ ಈ ಕಡೆ ಬಂದುಬಿಟ್ಟು ನಮ್ಮೂರಲ್ಲೇ ಓನಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಯಾವಾಗ ಅನ್ನಿಸ್ತು ನಿಮಗೆ ಸಾಕಪ್ಪ ಇವನ ಹತ್ರ ಎಷ್ಟು ದುಡಿಮೆ ಮಾಡೋದು, ಇವ್ನಿಗೆ ಎಷ್ಟು ಮಾಡಿದ್ರು ಅಷ್ಟೇ ಅಂತ ಯಾವಾಗ ಅನ್ನಿಸ್ತು ನಿಮಗೆ?
ಅಂದರೆ ಆ ಥರ ಅನ್ನಿಸ್ಲಿಲ್ಲ. ಅಂದರೆ ಈ ಕೊರೋನಾ ಬಂದ್ಬಿಡ್ತಲ್ಲ ಸರ್, ಕೊರೋನಾ ಬಂದಮೇಲೆ ನಾವು ಊರಲ್ಲಿ ಬಂದು ಓನ ಮಾಡಿದ್ದು.
ಹ್ಞೂ
ಅಲ್ಲಿಂದ ತನಕ ಬೇರೆ ಕಡೆನೇ ಮಾಡ್ತಾಯಿದ್ವಿ ನಾವು.
ಹ್ಞೂ ಹ್ಞೂ
ಕೊರೋನಾ ಬಂದಮೇಲೆ ಎಲ್ಲ ಅವ್ರವ್ರ ಊರುಗಳಿಗೆ ಹೋಗ್ಬಿಟ್ರಲ್ಲ ಸರ್, ಅವಾಗ ನಾವು ನಮ್ಮೂರಿಗೆ ಬಂದು ಸೇರ್ಕೊಂಡ್ವಲ್ಲ, ಮತ್ತು ಇನ್ನು ಅವಾಗ ಇಲ್ಲೇ ಸೆಟ್ ಮಾಡ್ಕೊಂಬಿಟ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತಿನ್ನೇನು ಅವಾಗ ಹೋಗೋದಕ್ಕೆ ಆಗೋದಿಲ್ಲ, ಇಲ್ಲೇ ಸೆಟ್ ಆಯ್ತಲ್ಲ ಅಂತಂದು ಅವಾಗಲಿಂದ ಹೊರಗಡೆ ಹೋಗೋದೇ ಬಿಟ್ಬಿಟ್ವಿ ಸರ್.
ಹ್ಞೂ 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 ಈ ಮಿಷಿನ್ ಎಲ್ಲ ನೀವು ಎಲ್ಲಿಂದ ತೊಗೊಂಬಂದ್ರಿ?
ಬೆಳಗಾಂ ಸರ್.
ಬೆಳಗಾವಲ್ಲಿ ಸಿಗುತ್ತೆ ಅವೆಲ್ಲ?
ಹ್ಞೂ ಸರ್, ಬೆಳಗಾಂ.
ಬೆಳಗಾಮಿಂದ ತೊಗೊಂಬಂದು ನೀವೇ ಸೆಟ್ ಮಾಡಿದ್ರಾ?
ಹಾಂ, ನಾನು ನಮ್ಮ ಫ್ರೆಂಡ್ ಬಂದು ಸೆಟ್ ಮಾಡಿಕೊಟ್ಟ ಸರ್, ಬೆಳಗಾಮಲ್ಲಿ ಸಿಗುತ್ತೆ.
ಹ್ಞೂ. ಈಗ ಬಂದು ಇಲ್ಲಿ ಬೆಳಗಾಮಿಂದ ನಿಮ್ಮ ಫ್ರೆಂಡ್ ಬಂದರು, ಇದೆಲ್ಲ ಸೆಟ್ ಮಾಡಿಕೊಟ್ರು.
ಹಾಂ
ಮೊದಲನೇ ಒಂದು 6 ತಿಂಗಳು ಎಷ್ಟು ಈ ಥರದ್ದು ಮಾಡಿ ಮಾರಿದ್ರಿ ನೀವು?
ಹಾಂ, ಸರ್. ಅಂದರೆ ಇದು ಎಷ್ಟು ಮಾರಿದ್ರೂ ಒಂದು ಅದೇ ಹೇಳಿದ್ನ ಸರ್, ಒಬ್ಬರು ಇಬ್ಬರಿಲ್ಲ, ಒಂದು 16 ಜನ ಇದ್ದಾರೆ.
ಹ್ಞೂ ಹ್ಞೂ
ಅವ್ರು ರೆಡಿ ಆದ ತಕ್ಷಣನೇ ಸಾವಿರ ಸಾವಿರ ಗಟ್ಟಲೆ ಎಲ್ಲ ಮಾಡಿದ್ದೀನಿ ನಾನು.
ಹೌದಾ?
ಹಾಂ, ಅವರೇ ಬಂದು ತಗೊಂಡು ಹೋಗ್ಬಿಡ್ತಾರೆ ಸರ್.
ಹ್ಞೂ
ಗಾಡಿಗಳು ತರ್ತಾರೆ, ಅವರವೇ ಓನ್ ಗಾಡಿಗಳಿದ್ದಾವೆ.
ಹ್ಞೂ
ಬಂದುಬಿಟ್ಟು ಅವರು ತಗೊಂಡು ಅದ್ರದ್ದೆಲ್ಲ ಬಿಲ್ ಮಾಡ್ತೀವಲ್ಲ, ಬಿಲ್ ನೋಡ್ಕೊಂಡು ಪೇಮೆಂಟ್ ಮಾಡ್ಕೊಂಡು ಆ ಥರ ಹೋಗ್ತಾರೆ ಸರ್.
ಈಗ ನೀವು ಮೊದಲನೇ ಸರಿ ಶುರು ಮಾಡಿದಾಗ ಎಲ್ರಿಗೂ ಹೇಳ್ಕೊಂಬಂದ್ರ ಹಿಂಗೆ ಮಾಡ್ತಾ ಇದ್ದೀನಿ ತಗೊಳ್ರಪ್ಪ ನೀವು ಅಂತ?
ಇಲ್ಲ ಇಲ್ಲ ಇಲ್ಲ, ಮುಂಚೆಯಿಂದ ಅವರೆಲ್ಲ ಟಚ್ಚಲ್ಲಿದ್ದಾರೆ, ವರ್ಕ್ ನೋಡಿದಾರಲ್ಲ ಅವ್ರು ಟಚ್ಚಲ್ಲಿದ್ದಾರೆ ಸರ್.
ಹಾಂ ಹಾಂ ಹ್ಞೂ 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 ಈಗ ಯಾರಾದರೂ ಹುಡುಗರು ಬಂದ್ರಪ್ಪ, ಇಂಥ ಹುಡುಗರು ಬಂದು ಅಣ್ಣ ನಾವು ಕಲ್ತ್ಕೋಬೇಕು ಅಂತೀವಿ ಅಂದರೆ ಸೇರ್ಸ್ಕೊತೀರಾ?
ಹಾಂ, ಈಗ ಆರಾಮ್ ಸೇರ್ಸ್ಕೊಂತೀನಿ, ಕಲಿಬೇಕು ಸರ್ ಇಂಟ್ರೆಸ್ಟ್ ಕೊಟ್ಟು.
ಹ್ಞೂ ಹ್ಞೂ ಹ್ಞೂ
ನಮ್ಮೂರಲ್ಲೂ ಬೇಕಾದಷ್ಟು ಜನ ಹುಡುಗರಿದ್ದಾರೆ, ಅವ್ರಿಗೆ ಯಾಕೆ ಇಂಟ್ರೆಸ್ಟ್ ಇಲ್ಲ. ನನ್ನ ಹತ್ರನೇ ಇಲ್ಲೇ ಇನ್ನೊಂದು ಮಿಷಿನ್ ಇದೆ, ಅವ್ರಿಗೆ ಸಪ್ರೇಟ್ ಅವರೇ ಮಿಷಿನ್ ಹಾಕೊಂಡು ಮಣ್ಣು ತಗೊಂಡು ಮಾಡ್ಬೋದು ಪ್ರಾಕ್ಟೀಸು.
ಹ್ಞೂ ಹಾಂ
ಅವರು ಕೆಲವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಇಲ್ಲಪ್ಪ ಅದನ್ನ ಯಾರು ಮಾಡೋಣ ಅಂತಂದು ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಮಾಡ್ಬೇಕಾದ್ರೆ ತಿದ್ಬೋದು, ಹಿಂಗಲ್ಲ ಕಣ ಹಿಂಗೆ, ಹಿಂಗಲ್ಲ ಕಣ ಹಿಂಗೆ ಅಂತ.
ಹಾಂ.
ಅದು ಇಂಟ್ರೆಸ್ಟ್ ಇಲ್ಲ ಅಂದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ, ಹಂಗೆ ಸುಮ್ಮನಿದೆ.
ಮಣ್ಣು ಎಲ್ಲಿಂದ ತರ್ತೀರಿ?
ಇದು ಶಿವಮೊಗ್ಗ ಜಿಲ್ಲೆ ಆಯನೂರು ಸರ್, ಆಯನೂರು.
ಹಾಂ, 500.
ಆಯನೂರು ಮಂಜುನಾಥ್ ಇದ್ದಾರಲ್ಲ ಆ ಊರು,
ಹೌದು, 500ರಿಂದ ಮಣ್ಣು ತರ್ತೀರಿ.
ಆಯನೂರು ಕೆರೆದು.
ಮಣ್ಣು ನಿಮಗೆ ಹೆಂಗೆ ಗೊತ್ತಾಗುತ್ತೆ ಇದೇ ಒಳ್ಳೆ ಮಣ್ಣು, ಇದೇ ನಾನು ಹೇಳ್ದಂಗೆ ಕೇಳೋ ಅಂಥ ಮಣ್ಣು ಇದೆಲ್ಲ ಅಂತ ಹೆಂಗೆ ಗೊತ್ತು ನಿಮಗೆ?
ಇದೆಲ್ಲ ಅಂದರೆ ಅಲ್ಲಿ ಮಣ್ಣು ಭಾಳ ನಮ್ಮ ಫ್ರೆಂಡ್ಸ್ಗಳೆಲ್ಲ ಯೂಸ್ ಮಾಡ್ತಿದ್ರಲ್ಲ, ನೋಡಿದ್ದೀವಿ.
ಹ್ಞೂ
ಇಲ್ಲಿ ನಮ್ಮೂರು ಸುತ್ತಮುತ್ತ ಮಣ್ಣು ಚೆನ್ನಾಗಿದೆ, ತಗೊಂಡು ಎಲ್ಲ ಏರಿಸಿ ಎಲ್ಲ ಮಾಡಿದೆ, ಕೆಲ್ಸಕ್ಕೆ ಸೂಪರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾಡಾದ್ಮೇಲೆ ಡ್ಯಾಮೇಜ್ ಬರಕತ್ತಿದ್ವು ಐಟಮ್ಮು.
ಓಹೋ ಹೋ.
ಹಾಂ, ಯೋಗ್ಯವಾದ ಮಣ್ಣಲ್ಲ ನಮ್ಮೂರ್ದು, ಫಿನಿಶಿಂಗ್ ಬರುತ್ತೆ, ಡ್ಯಾಮೇಜ್ ಬರುತ್ತೆ.
ಹ್ಞೂ ಹ್ಞೂ ಓ,
ಇದು ಆಯನೂರು ಡ್ಯಾಮೇಜು ಬರೋಲ್ಲ, ಫಿನಿಶಿಂಗು ಬರುತ್ತೆ, ಸೂಪರ್.
ಚೆನ್ನಾಗಿ ಬರುತ್ತೆ. ಅದು ಹೆಂಗೆ ಕಂಡುಹಿಡಿದ್ರಿ? ಇಲ್ಲಿಂದ 500 ತನಕ ಹೋಗಿ ಹೆಂಗೆ ಕಂಡುಹಿಡಿದ್ರಿ?
ಅದೇ ಮುಂಚೆ ನನ್ನ ಜೊತೆ ಜೊತೆಗಾರರು ಹುಡುಗರುಗಳೆಲ್ಲ ಮಾಡ್ತಾರಲ್ಲ ಸರ್, ಹಂಗಾಗಿ ಅವ್ರ ಲಿಂಕಿಂದ ಕಂಡಿಡಿದೆ ಸರ್.
ಹಾಂ ಹ್ಞೂ ಈ ಸುತ್ತಮುತ್ತಲ ಫಾಸ್ಲಲ್ಲಿ ಕಾಳ್ಘಟ್ಟದಲ್ಲಿ ನೀವು ಒಬ್ಬರೇ ಬಿಡ್ರಿ, ಈ ಹೊಳಲ್ಕೆರೆ ತಾಲೂಕಲ್ಲಿ ನಿಮ್ಮಂಥವ್ರು ಎಷ್ಟು ಜನ ಇರ್ಬೋದು?
ಸರ್ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ವರ್ಕ್ ಮಾಡ್ತಾರೆ ನಾನು ಒಬ್ಬನೇ, ಈ ಥರ ಆಧುನಿಕ ಈ ಫಿನಿಶಿಂಗು.
ಹ್ಞೂ ಇಡೀ ದುರ್ಗದಲ್ಲಿ ನೀವು ಒಬ್ಬರೇನಾ?
ಹಾಂ, ಮತ್ತು ಯಾರು ದುರ್ಗದಲ್ಲೇ ನಾನು ಒಬ್ಬನೇ,
ಏನಂತೀರ ಹಿಂಗೆ? ಇಡೀ ದುರ್ಗದ ಜಿಲ್ಲೆಗೆ ಯಾರಿಗೂ ಇಂಟ್ರೆಸ್ಟೇ ಇಲ್ವಲ್ಲ ಹಂಗಾರೆ ಪ್ರಭು?
ಯಾರೂ ಇಲ್ಲ ಸರ್.
ಏನು ಹಿಂಗಾಗ್ಬಿಡ್ತು?
ಅಂದರೆ ಇದ್ದಾರೆ, ಯಾವ ಥರ ಇದ್ದಾರೆ ಅಂದರೆ ದೊಡ್ಡ ಕುಂಬಾರಿಕೆ ಮಾಡ್ತಾರಲ್ಲ ಸರ್, ಈ ರಫ್ ಮಣ್ಣಲ್ಲಿ ಕುಡಿಕೆಗಳು, ಅಮ್ಮನ ಕುಡಿಕೆ, ಈ ಥರ ಸೋರೆಗಳು ರಫ್ ಮಣ್ಣಲ್ಲಿ.
ಹಾಂ ಹಾಂ ಹ್ಞೂ
ಇದನ್ನ ನಾವು ಮಣ್ಣು ಸೋಸ್ತೀವಿ ಸರ್, ಇದು ಡೈರೆಕ್ಟಾಗಿ ಕೆಲಸ ಮಾಡಲ್ಲ, ಇದನ್ನ ಮಣ್ಣನ್ನು ಸೋಸ್ಬಿಟ್ಟು ಕೆಲಸ ಮಾಡ್ತೀವಿ.
ಹಾಂ ಹ್ಞೂ
ಅವ್ರು ಏನಿಲ್ಲ, ರಫ್ ಮಣ್ಣಲ್ಲೇ ಡೈರೆಕ್ಟಾಗಿ ಮಾಡ್ತಾರೆ ಸರ್ ಅವರು.
ಹ್ಞೂ
ಆ ಥರ ವರ್ಕ್ ಮಾಡೋರು ಇದ್ದಾರೆ ಯಜಮಾನ್ರುಗಳು ಅವರು.
ಹ್ಞೂ ಹ್ಞೂ
ಫಿನಿಶಿಂಗ್ ವರ್ಕ್, ಆಧುನಿಕ ವರ್ಕ್ ಮಾಡೋರು ನಾನೊಬ್ಬನೇ ಸರ್ ಚಿತ್ರದುರ್ಗ ಜಿಲ್ಲೆ.
ಹ್ಞೂ
ದಾವಣಗೆರೆಯಲ್ಲೂ ಇಲ್ಲ, ಇಲ್ಲ ಸರ್,
ದಾವಣಗೆರೆಯಲ್ಲಿ ಇಲ್ವಾ? ನಿಮ್ಮ ಸುತ್ತಮುತ್ತ ಫಾಸ್ಲೆಯಲ್ಲಿ ಎಲ್ಲೂ ಇಲ್ಲ ಮತ್ತು?
ಇಲ್ಲ ಇಲ್ಲ ಇಲ್ಲ. ಶಿವಮೊಗ್ಗ ಹಂಗೆ ಒಬ್ಬರೊಬ್ಬರು ಇದ್ದಾರೆ.
ಹ್ಞೂ ಹಂಗಾರೆ ಮತ್ತೆ ಪ್ರಭು ನೀವು ಹೇಳಿದ್ದೆ ರೇಟ್ ಆಗೋಯ್ತಲ್ಲಪ್ಪ.
ಅಲ್ಲ ಅದೇ ಅಲ್ಲ, ಹೇಳಿದ್ದೆ ರೇಟು ಅಂದರೆ ಅದಕ್ಕೆ ಒಂದು ರೇಟ್ ಫಿಕ್ಸ್ ಇರುತ್ತೆ ಸರ್, ಆ ರೇಟನ್ನೇ ಮಾಡ್ಕೊಂಡು ಹೋಗ್ತೀವಿ ಸರ್.
ಹಾಂ, ನೀವು ಹೇಳಿದ್ದೆ ರೇಟ್ ತಾನೇ? ಹ್ಞೂ ಹ್ಞೂ
ಈ ಐಟಮ್ಗೆ ಈ ರೇಟ್ ಅಂತ ಫಿಕ್ಸ್ ಇರುತ್ತೆ ಸರ್.
ನಾನು ಹೇಳೋದು ಈಗ ನಿಮ್ಮ ಊರು ಹುಡುಗರಿಗೆ ಆಸಕ್ತಿ ಇಲ್ಲ.
ಹ್ಞೂ
ಈಗ ನಿಮಗೆ ದಿನ ದಿನ ಬರ್ತಾ ಬರ್ತಾ ವಯಸ್ಸು ಹುಡುಗ ಆಗಲ್ಲ, ಬರ್ತಾ ಬರ್ತಾ ನಮ್ಮಂಗೆ ವಯಸ್ಸಾದವ್ರು ಆಗ್ತೀರಾ.
ಈಗ ನೀವು ಬಂದು ಹೋದ್ಮೇಲೆ ಏನಾರು ನಮ್ಮೂರು ಹುಡುಗರಿಗೆ ಇಂಟ್ರೆಸ್ಟ್ ಬರ್ಬೋದು ಸರ್. ಯಾಕಂದರೆ ನಿಮ್ಮನ್ನು ನೋಡಿದ್ರಲ್ಲ, ನಿಮ್ಮನ್ನು ಭಾಳ ಜನ ನೋಡಿದ್ದಾರೆ ಯೂಟ್ಯೂಬಲ್ಲಿ ಎಲ್ಲ ಕಡೆ.
ಹ್ಞೂ ಹಾಂ
ಹಂಗೆ ನೀವು ಸರ್ ಬಂದಿದ್ದಾರೆ, ಇನ್ನು ಮುಂದೆ ಏನಾರು ಇಂಟ್ರೆಸ್ಟ್ ತೋರಿಸ್ಬೋದು.
ಹ್ಞೂ ಶುರು ಮಾಡಿದ ಮೊದಲನೇ ದಿನದಿಂದನೇ ದುಡ್ಡು ಲಾಭ ನೋಡ್ಬಿಟ್ರು ಅಥವಾ ನಷ್ಟನೂ ಆಯಿತಾ ನಿಮ್ಗೆ ಯಾವತ್ತಾರು?
ಅಂದರೆ ಬೇರೆ ಕಡೆ ಮಾಡ್ಬೇಕಾದ್ರೆ ಪೇಮೆಂಟೇ ಮಾಡ್ತಾಯಿದ್ವಿ.
ಹ್ಞೂ
ನನ್ನ ಹತ್ರ ಈಗ ನಾನು ಓನ ಮಾಡಿದ್ಮೇಲೆ ನಷ್ಟ ಏನಿಲ್ಲ ಸರ್, ಅದಕ್ಕೂ ಅದಕ್ಕೂ ತಕ್ಕನಾಗಿ ಹೋಗ್ತಾ ಇರುತ್ತೆ. ನಷ್ಟ ಏನು ಯಾವತ್ತೂ ಆಗಿಲ್ಲ.
ಹಾಂ
ಒಂದೊಂದು ಟೈಮ್ ಏನಾದರೂ ಡ್ಯಾಮೇಜ್ ಬಂತು ಅಂದ್ರೆ ಐಟಮ್ಮು ಸುಡಬೇಕಾದ್ರೆ ಮಾಡಬೇಕಾದ್ರೆ ಸ್ವಲ್ಪ ಲಾಸ್ ಆಗುತ್ತೆ.
ಹ್ಞೂ ಹ್ಞೂ ಈಗ ನನ್ನ ಎದುರಿಗೆ ಎರಡು ಮಾಡಿ ಇಟ್ಟಿದ್ದೀರಲ್ಲ, ಇದನ್ನು ನಾವು ಉಪಯೋಗ್ಸೋಕ್ಕೆ ಎಷ್ಟು ದಿನ ಬೇಕಿದನ್ನು?
ಹಾಂ, ಇದು ಒಣಗ್ಬೇಕು ಸರ್, ಇದು ಚೆನ್ನಾಗಿ ಒಣಗಬೇಕು. ಇದನ್ನು ಫೈರಿಂಗ್ ಮಾಡ್ತೀವಿ ಸರ್, ಹಂಗೆ ಇದು ಮಾಡಲ್ಲ ನಾವು.
ಹಾಂ ಹ್ಞೂ
ಫೈರಿಂಗ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಬೇರೆ ಥರ ಟಚಪ್ಗಳು ಇರ್ತಾವೆ ಸಣ್ಣ ಪುಟ್ಟ, ಅವೆಲ್ಲ ಮಾಡಿದ ಮೇಲೆ ಅದು ಮಾರ್ಕೆಟಿಗೆ ಇದಾಗೋದು.
ಹಾಂ
ಅದು ಈಗ ಡೈರೆಕ್ಟಾಗಿ ಬರೋಲ್ಲ.
ಎಷ್ಟು ದಿನ ಬೇಕು?
ಒಂದು
ಈಗ ನೀವು ಮಾಡ್ತಾ ಇದ್ದೀರಲ್ಲ, ಇದು ನನ್ನ ಕೈಗೆ ಬರೋಕ್ಕೆ ಎಷ್ಟು ದಿನ ಬೇಕು?
ವಾರ ಬೇಕು.
ಒಂದು ವಾರಕ್ಕೆ ರೆಡಿ ಆಗ್ಬಿಡುತ್ತಾ?
ಅಂದರೆ ಬಿಸಿಲಿರ್ಬೇಕು. ಈ ಥರ ಮೋಡ ಮುಚ್ಕೊಂಡ್ರೆ 15 ದಿನ ಬೇಕು.
15 ದಿನ ಬೇಕಾ?
ಬಿಸಿಲಿದ್ರೆ ಒಂದು ವಾರ ಬೇಕು, ಮೋಡ ಮುಚ್ಕೊಂಡ್ರೆ 15 ದಿನ ಬೇಕು.
ಹಾಂ. ಈಗ ಇದನ್ನು ತಗೊಂಡೋಗಿ ಫೈರ್ ಒಳಗೆ ಹಾಕ್ತೀರಾ, ಬೆಂಕಿ ಒಳಗೆ?
ಹಾಂ ಹಾಂ ಹಾಂ, ಅದು ಒಣಗ್ಬೇಕು, ಅದು ಹಸಿದು ಹಾಕಕ್ಕೆ ಬರಲ್ಲ.
ಹಾಂ.
ಒಣಗಿದ್ರೆ ಅಲ್ಲೇ ಇಟ್ಟ ರ್ಯಾಕ್ಗಳು ಇರ್ತಾವೆ ನಮ್ಮವು, ಆ ರ್ಯಾಕ್ಗಳಲ್ಲೇ ಒಣಗಿಸ್ತೀವಿ.
ಎಲ್ಲಿ ಒಣಗಿಸ್ತೀರ ಅದನ್ನು? ಹಾಂ, ರ್ಯಾಕ್ಗಳಲ್ಲಿ ಕ್ಲೀನಾಗಿ ಜೋಡಿಸಿ ಒಣಗಿಸ್ತೀರಾ.
ಹಾಂ
ಈಗ ಚೆನ್ನಾಗಿ ಒಣಗಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗ?
ಸರ್, ನನಗೆಲ್ಲ ಗೊತ್ತಾ, ವೈಟ್ ಆಗ್ಬಿಡುತ್ತೆ ಅದು ಫುಲ್ಲು.
ಒಣಗಿದ ಮೇಲೆ.
ಒಣಗಿದ ಈ ಥರ ಹಸಿ ಕಲರ್ ಇರಲ್ಲ, ಪೂರ್ತಿ ವೈಟ್ ಆಗ್ಬಿಡುತ್ತೆ.
ಹಾಂ, ಆವಾಗ ಒಣಗಿದೆ ಅಂತ.
ಹ್ಞೂ
ಆ ಒಣಗಿದ ಮೇಲೆ ತಗೊಂಡೋಗಿ ಬೆಂಕಿಗೆ ಹಾಕ್ತೀರಾ?
ಹೌದು, ಒಂದೇ ದಿನ ಸರ್, 8 ಅವರಿಂದ 10 ಅವರ್.
ಎಷ್ಟು ದಿನ ಬೆಂಕಿಗೆ ಹಾಕ್ತೀರಾ? ಅಂದರೆ ಇವತ್ತು ಸಾಯಂಕಾಲ ಹಾಕಿದ್ರೆ ನಾಳೆ ಬೆಳಗ್ಗೆಗೆ, ಅಥವಾ ಬೆಳಿಗ್ಗೆ ಹಾಕಿದ್ರೆ ಸಂಜೆಗೆ, ಆಮೇಲೆ ಬಿಡಿಸ್ಬಿಡ್ತೀರಾ ಅದನ್ನ?
Yes sir, yes yes sir, yes sir.
ಬಿಡಿಸಿದ ಮೇಲೆ ಅದು ಉಪಯೋಗಕ್ಕೆ ರೆಡಿನಾ?
ಹಾಂ, ಅದು ಒಂದು ಸ್ವಲ್ಪ ಆರಬೇಕು ಹಾಗೆ.
ಹಾಂ
ಸಂಜೆ ಇವತ್ತು ಬೆಳಗ್ಗೆ ಮುಚ್ಚಿದ್ಮೇಲೆ ಸಂಜೆ ಅಷ್ಟೊತ್ತಿಗೆ ಕೈಗೆ ಸಿಗುತ್ತೆ ಅದು.
ಹಾಂ.
ಆ ಥರ
ಕೈಗೆ ಸಿಕ್ಕಿದ ಮೇಲೆ ಆಮೇಲೆ ಫಿನಿಶಿಂಗು ಮಾಡ್ತೀರಾ ಅದಕ್ಕೆ?
ಫಿನಿಶಿಂಗ್ ಅದೇ ತೆಗೆದುಬಿಟ್ಟು ಅದೊಂದು ಸ್ವಲ್ಪ ಡಸ್ಟ್ ಇರುತ್ತೆ, ಡಸ್ಟ್ ಎಲ್ಲ ತೆಗೆದು ಅದು ಕೆಲವು ಈಗ ಕಿಚನ್ ಐಟಮ್ಗಳು ನಾವೇನೋ ಟಚಪ್ಗಳು ಕೊಡಲ್ಲ, ಹಂಗೆ ಡೈರೆಕ್ಟ್ ಇದದು ಮಾರ್ಕೆಟಿಗೆ ಬಿಡೋದು.
ಹಾಂ.
ಕಿಚನ್ ಐಟಮ್, ಮೊಸರು ಕುಡಿಕೆ, ಅಡುಗೆ ಪಾತ್ರೆಗಳು, ತಟ್ಟೆಗಳು, ನೀರಿನ ಲೋಟ, ಟೀ ಲೋಟ, ಇವೆಲ್ಲ ಇವಕ್ಕೆ ಏನು ಟಚಪ್ ಇಲ್ಲ. ಫೈರಿಂಗ್ ಆದ ತಕ್ಷಣ ಡೈರೆಕ್ಟ್ ಮಾರ್ಕೆಟ್ಗೆ ಅದು. ಇದು ಬೇರೆ ಐಟಮ್ಗಳು ಸ್ವಲ್ಪ ಟಚಪ್ ಕೆಲಸ ಇರುತ್ತೆ, ಅದನ್ನು ಮಾಡ್ತೀವಿ ಸರ್.
ಪೇಂಟ್ ಏನಾದ್ರು ಮಾಡ್ತೀರಾ ಇದ್ರ ಮೇಲೆ ನೀವು? ಡಿಸೈನ್ ಪೇಂಟು
ಪೇಂಟ್ ಅಂದರೆ ವಾಟರ್ ಬೇಸ್ ಪೇಂಟ್ ಮಾಡ್ತೀವಿ ಸರ್.
ಮಾಡ್ತೀರಾ?
ಹಾಂ
ಸೊ ಎಲ್ಲ ಮಾಡಿ ರೆಡಿ ಮಾಡಿ ಕೊಟ್ಬಿಡ್ತೀರಾ?
ಹೌದು,
ಫೋನ್ ಮಾಡಿದ್ರೆ ಅವ್ರು ಬಂದು ತಗೊಂಡು ಹೋಗ್ಬಿಡ್ತಾರೆ.
Yes sir.
ಹ್ಞೂ. ಒಂದು ಸಲ ಆರ್ಡ್ರ್ ಕೊಟ್ಟಾಗ ತಗೊಂಡು ಹೋಗೋಕ್ಕೂ ಇನ್ನೊಂದು ಸಲ ಬರೋಕ್ಕೂ ಎಷ್ಟು ಗ್ಯಾಪ್? ಒಂದು 15 ದಿನ ಬೇಕಾ, ಒಂದು ತಿಂಗಳು ಬೇಕಾ?
ಒಂದು ತಿಂಗಳು ಬೇಕು ಸರ್, ತಿಂಗ್ಳಿಗೆ ಒಂದು ಸಾರಿ.
ಹ್ಞೂ. ನೀವು ಮಾಡಿಟ್ಟ ಮೇಲೆ ಬಂದು ಬೆಂಗಳೂರಿಂದ ತಗೊಂಡೋಗ್ತಾರೆ ಅವರು, ಹೋಲ್ಸೇಲಿಂದ ರಿಟೇಲ್ ಅವರು, ಅಥವಾ ಅವ್ರ ಆರ್ಡ್ರ್ ಕೊಟ್ಟಂಗೆ ನೀವು ತಯಾರು ಮಾಡ್ತೀರ?
ಹಾಂ ಸರ್, ಅವರು ಆರ್ಡ್ರುಗಳು ಒಂದೊಂದು ಥರ ಪೀಸು 300 ಕೊಡಿ, 500 ಕೊಡಿ ಅಂತ ಆರ್ಡ್ರ್ ಕೊಟ್ಟಿರ್ತಾರೆ.
ಹಾಂ.
ಅವ್ನು ರೆಡಿ ಮಾಡೋ ಅಷ್ಟೊತ್ತಿಗೆ ಒಂದು ತಿಂಗಳು ಟೈಮ್ ಬೇಕು ನನಗೆ.
ಹ್ಞೂ
ನಾನು ರೆಡಿ ಮಾಡೆಲ್ಲ ಫೈನಲ್ ಮಾಡಿ ಮತ್ತೆ ತಗೊಂಡು ಹೋಗ್ತಾರೆ.
ಹ್ಞೂ.
ಮತ್ತೆ ನೆಕ್ಸ್ಟ್ ಆರ್ಡ್ರ್ ಹೇಳೇ ಬಿಡ್ತಾರೆ ಅವರು. ಅವರು ಹೇಳಲಿ ಬಿಡಲಿ, ನಾನು ರೆಡಿ ಮಾಡಿದ್ರು ನೀವು ರೆಡಿ ಇದ್ದಾವೆ ಅಂತ ಹೇಳಿದ್ರು ಬಂದು ತಗೊಂಡು ಹೋಗ್ತಾರೆ.
ಹೌದಾ?
ಹಾಂ, ಇದೇ ಬೇಕು ಅದೇ ಬೇಕು ಅಂತಲ್ಲ, ಒಟ್ಟು ನಾನು ರೆಡಿ ಒಂದು ಕಿಚನ್.
ನೀವೀಗ ಇಷ್ಟು ವರ್ಷದ ಸರ್ವೀಸಲ್ಲಿ ಅತಿ ಹೆಚ್ಚು ಮಾಡಿದ ಐಟಮ್ ಯಾವುದು?
ಹಾಂ, ಕಿಚನ್ ಐಟಮ್ಸ್ಗಳು ಸರ್.
ದೀಪಗಳು?
ದೀಪಗಳು ಮಾಡ್ತೀವಿ, ಅವು ಈಗ ನಾರ್ಮಲಾಗಿ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಸೀಸನ್ ಟೈಮಲ್ಲಿ ಫುಲ್ ಇರುತ್ತೆ ಸರ್ ಅದು.
ಹಾಂ
ಈಗ ಸೀಸನ್ ಇಲ್ಲ ಟೈಮಲ್ಲಿ ನಾರ್ಮಲಾಗಿ ಹೋಗ್ತಾ ಇರುತ್ತೆ.
ಹ್ಞೂ
ಕಿಚನ್ ಐಟಮ್ ಹಂಗಲ್ಲ, ಇದು ಎನಿ ಟೈಮ್ ರನ್ನಿಂಗ್ ಐಟಮು.
ಹೌದಾ?
ಎಷ್ಟಿದ್ರು ತುಂಬ್ಕೊಂಡು ಹೋಗ್ತಾರೆ ಸರ್, ಒಂದು ಚೂರು ಬಿಟ್ಟೋಗಲ್ಲ.
ಹ್ಞೂ ಹ್ಞೂ ನೀವೇನೇ ಮಾಡಿ ಹೇಳಿಟ್ರು
ಏನೇ ಏನೇ ಮಾಡಿರಿ ಅಂದರೆ ಅವ್ರಿಗೆ ಹಂಗೆ ಸೂಪರಾಗಿ ಕಣ್ಣಿಗೆ ಕಂಡುಬಿಟ್ರೆ ಬಿಡೋದೇ ಇಲ್ಲ ಸರ್.
ತಗೊಂಡೋಗ್ಬಿಡ್ತಾರೆ.
ಹಾಂ,
ಈಗ ಇದು ನೀವು ಮಾಡ್ತಿರೋದು ನೋಡಿ ನಿಮ್ಮ ತಂದೆ ತಾಯಿ ಖುಷಿಯಾಗಿದ್ದಾರಾ?
ಖುಷಿ ಆಗಿದ್ದಾರೆ ಸರ್.
ಆಗಿದ್ದಾರೆ, ಏನೋ ನನ್ನ ಮಗ ಮಾಡ್ತಾ ಇದ್ದಾನೆ ಅಂತ.
ಹೌದೌದು,
ಹ್ಞೂ. ನಿಮಗೆ ಮದುವೆ?
ಮದುವೆ ಆಗಿದೆ ಸರ್.
ಎಷ್ಟು ಮಕ್ಕಳು?
ಒಬ್ಬನೇ ಮಗ ಇದೆ.
ಅವ್ರೇನು ಮಾಡ್ತಾರೆ?
ನಮ್ಮ ಮನೆಯವ್ರ ಹೌಸ್ ವೈಫು. ನನ್ನ ಮಗ 2ನೇ ಕ್ಲಾಸ್ ಓದ್ತಾ ಇದ್ದಾನೆ ಸರ್, ಸೆಕೆಂಡ್ ಸ್ಟ್ಯಾಂಡರ್ಡ್.
ಹಾಂ ಹಾಂ. ಅವನನ್ನೇನು ಮಾಡಬೇಕು ಅಂತಿದ್ದೀರಾ?
ಅವನು ಏನು ಮಾಡ್ತಾನೆ ಅವನಿಗೆ ಗೊತ್ತು ಸರ್.
ಹಾಂ ಹಾಂ ಹಾಂ
ಏನೋ ನೋಡ್ಬೇಕು ಅವನು. ನಾವು ಹೋದ ಅಂದರೆ ಸ್ವಲ್ಪ ಫಾಸ್ಟ್ ಇದ್ದಾನೆ.
ಹಾಂ
ಈ ವರ್ಕಿನ ಬಗ್ಗೆ ಏನು ಒಂದೊಂದು ಟೈಮ್ ಇದರಲ್ಲೂ ಕೂರ್ತಾನೆ ಮಿಷಿನ್ ಮೇಲೆ, ಮುಂದೆ ಗೊತ್ತಾಗತ್ತೆ ಸರ್ ಇದೇನು ಈ ವರ್ಕಿಗೆ ಏನಿಲ್ಲ, ಓದ್ತಾನೋ ಏನೇನೋ ಒಟ್ಟು ಸ್ವಲ್ಪ ಗೊತ್ತಾಗ್ತಲ್ಲ ಸರ್ ಇಲ್ಲೇನೆ ಅವನು.
ಹಾಂ ಹಾಂ. ಊರವರೆಲ್ಲ ಹಿಂಗೆ ರೆಸ್ಪಾನ್ಸ್?
ಊರವ್ರು ಚೆನ್ನಾಗಿದ್ದಾರೆ ಸರ್, ರೆಸ್ಪಾನ್ಸ್ ಇದೆ, ಖುಷಿ ಇದೆ.
ಖುಷಿ ಇದೆಯಾ? ಹಾಂ,
ನಮ್ಮೂರಲ್ಲಿ ಒಬ್ಬ ಹುಡುಗ ಈ ಥರ ಕೆಲಸ ಮಾಡ್ಕೊಂಡು ಹೋಗ್ತಾನೆ ಅಂತ ಖುಷಿ ಇದೆ.
ಖುಷಿ ಇದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಊರು ಜನ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಸರ್. ಹ್ಞೂ, ಅದರಲ್ಲೇನಿಲ್ಲ, ಒಳ್ಳೆ ಇದಿದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಸರ್, ನಮ್ಮ ಹುಡುಗ ಈ ಥರ ಹೊರಗಡೆ ಎಲ್ಲ ಮಾರ್ಕೆಟಿಂಗ್ ಮಾಡ್ತಾನೆ ಚೆನ್ನಾಗಿ, ನಮ್ಮೂರಿಂದ ಹೊರಗಡೆ ಜನ ಬಂದು ಐಟಮ್ಗಳು ಒಯ್ತಾರೆ ಅಂತಂದು ಚೆನ್ನಾಗಿ.
ಈ ಕೆಲವು ಕೆಲಸ ಏನು ಗೊತ್ತಾ ಪ್ರಭು, ಮಾಡುವ ವಸ್ತ್ರಲ್ಲಿ ಭಾರಿ ಖುಷಿ ಇರುತ್ತೆ, ಜನನು ಹೊಗಳ್ತಿರ್ತಾರೆ.
ಹಾಂ ಹಾಂ,
ಆಮೇಲೆ ಓ ಯಾಕಪ್ಪ ಶುರು ಮಾಡದೆ ಇದ್ನ ನಾನು ನಂಗೆ ಆಗ್ಬಿಡುತ್ತೆ.
ಇಲ್ಲ ನಮ್ಮ ವರ್ಕಿಗೆ ಎಂದೂ ಹಂಗಾಗಿಲ್ಲ ಸರ್, ಎಂದೆಂದೂ ಆಗಿಲ್ಲ.
ಆಗಿಲ್ವಾ? ಹ್ಞೂ
ನಾನೇ ಈಗ 3-4 ತಿಂಗಳಾಯ್ತು ಸರ್ ಕೆಲಸ ಬಿಟ್ಟು. ಯಾಕಂದ್ರೆ ಮನೇದೊಂಚೂರು ಏನೋ ಕೆಲಸ ಮಾಡಿಸ್ಕೊಂತ ಈಗ ಒಳ್ಳೆ ಸೀಸನ್ನು ದೀಪಗಳು ಮಾಡಿದ್ರೆ ಎಷ್ಟಿದ್ರು ನಮಗೆ ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ.
ಒಂದು ಪೀಸು ಮಾಡಿದ್ದು ಈಗ ಶುರು, ನೀವು ಬಂದ ಮೇಲೆ ಒಂಚೂರು ಶುರು ಮಾಡಿದ್ದೀನಿ ನೋಡಿರಿ.
ಈಗ ಶುರು ಮಾಡಿದ್ದೀರ ಈಗ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಈಗ ನಾವು ಎಷ್ಟು ಈಗ 2-3 ತಿಂಗಳು ಗ್ಯಾಪ್ ಮಾಡಿಬಿಟ್ಟಿದ್ದೀನಿ ನಾನೇನೆ.
ಹ್ಞೂ ಹ್ಞೂ. ಸ್ನೇಹಿತರೆ, ಈ ಪ್ರಭು ದೀಪಗಳು ಅಂತ ಹೇಳುವಾಗ ನನಗೆ ಒಂದು ಮಹಾರಾಜರದೊಂದು ಕತೆ ಜ್ಞಾಪಕ ಬರುತ್ತೆ. ನಮ್ಮೆಲ್ಲರ ದೊರೆಯಾದಂಥ ರಾಜರ್ಷಿ ದೈವಾಂಶ ಸಂಭೂತ ನಾಲ್ವಡಿ ಕೃಷ್ಣರಾಜ ಒಡೆಯರು ಬೆಂಗಳೂರು ಮೈಸೂರು ರೈಲ್ವೆ ಲೈನ್ ಹಾಕಿಸಿದಾಗ ಅವ್ರ ತಂದೆಯವರಾದಂಥ ಚಾಮರಾಜ ಒಡೆಯರು ಬೆಂಗಳೂರು ಮೈಸೂರು ರೈಲ್ ಲೈನ್ ಹಾಕಕ್ಕೆ ಬಂದಂಥ ಒಂದಷ್ಟು ಜನ ಕುಂಬಾರರು ಲೈನ್ ಹಾಕಿದ ಮೇಲೆ ಅವ್ರ ಕೆಲಸ ಇಲ್ಲದೆ ಹೋದಾಗ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ಹತ್ರ ಬರ್ತಾರೆ. ಸ್ವಾಮಿ, ನಿಮ್ಮ ತಂದೆಯವ್ರ ಕಾಲದ ರೈಲ್ವೆ ಲೈನ್ ಹಾಕಕ್ಕೆ ಬಂದೋ ನಾವು, ಈಗ ನಮಗೆ ಕೆಲಸ ಇಲ್ಲ ಅಂದಾಗ ಏನು ಮಾಡ್ತಿದ್ರಿ ನೀವು ಮುಂಚೆ ಅಂದಾಗ ನಾವು ಕುಂಬಾರಿಕೆ ಮಾಡ್ತಾಯಿದ್ದೋ, ಮಾಡಿ ಇಲ್ಲನು ಅಂತ ಹೇಳಿ ಬೆಂಗಳೂರಿನಲ್ಲಿ ಅವ್ರಿಗೊಂದು 400 ಎಕರೆ ಜಾಗ ಕೊಡ್ತಾರೆ ಉಚಿತವಾಗಿ. ಆ ಜಾಗದಲ್ಲಿ ಅವ್ರು ಕುಂಬಾರಿಕೆ ಮಾಡ್ಕೊಂಡಿದ್ದಾಗ ಹಣತೆಗಳನ್ನು ತಯಾರಿಸ್ಬಿಡ್ತಾರೆ. ತಯಾರಿಸಿದ ಮೇಲೆ ತಗೊಳ್ಳೋರು ಯಾರು? ಪುನಃ ಮಹಾರಾಜರ ಹತ್ರ ಬರ್ತಾರೆ. ಬಂದು ಮಹಾಸ್ವಾಮಿ ಹಿಂಗೆಲ್ಲ ಮಾಡಿದ್ದೀವಿ ಹಣತೆಗಳನ್ನು, ತಗೊಳ್ಳೋರು ಯಾರೂ ಇಲ್ಲ ಅಂದಾಗ ನೀವು ನಂಬೇಕಿದನ್ನು, ನಿಮ್ಮ ಅಷ್ಟು ಹಣತೆಗಳನ್ನು ನನ್ನ ಅರಮನೆಗುವೆ, ನನ್ನ ಜೊತೆ ಕೆಲಸ ಮಾಡುವ ಎಲ್ಲ ಬ್ರಿಟಿಷರ ಮನೆಗಳಿಗೂ ಕೊಡಿ ಅಂತಾರೆ. ನೋಡಿ, ಬ್ರಿಟಿಷರು ನಮ್ಮ ಮಣ್ಣಿನ ಹಣತೆಯನ್ನು ಹಚ್ಚಿದಾರ್ರಿ. ನೋಡ್ರಿ ಎಷ್ಟು ಚೆನ್ನಾಗಿದೆ ನೋಡ್ರಿ, ಮಹಾರಾಜರು ಎಂತೆಂಥ ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ನಿದರ್ಶನ. ಪ್ರಭು ಅವರೇ, ನಿಮಗೆ ಈ ಒಂದು ವೃತ್ತಿ ಖುಷಿ ಕೊಟ್ಟಿದ್ಯಾ?
ಹಾಂ ಸರ್. ತುಂಬ ಖುಷಿ ಕೊಟ್ಟಿದೆ ಸರ್. ಈ ವೃತ್ತಿಯಿಂದ ಇವತ್ತು ನನ್ನ ಜೀವನ ಇದರಿಂದನೇ ಆಗಿರೋದು ಸರ್.
ಹ್ಞೂ ಹ್ಞೂ
ಈ ಕೆಲಸ ಕಲ್ತು ಬರಲಿಲ್ಲಿದ್ರೆ ನನ್ನ ಜೀವನ ತುಂಬ ಕಷ್ಟ. ಅದೇ ಹೇಳಿದ್ನಲ್ಲ ಸರ್, ಎಲ್ಲಾದರೂ ಕಸ ಹೊಡ್ಕೊಂಡಿರ್ಬೇಕಾಯ್ತು.
ಹ್ಞೂ ಹ್ಞೂ
ಏನು ಮಾಡಿದ್ರು 10,000 ರೂಪಾಯಿ ಸಂಬಳಕ್ಕೆ ನಾವು ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ
ನಾನು ಎಷ್ಟು ಕೆಲಸ ಮಾಡ್ತೀನೋ ಅಷ್ಟು ಪೇಮೆಂಟ್ ಇದೆ ಸರ್ ಈ ಕೆಲಸದಲ್ಲಿ.
ಹ್ಞೂ ತೃಪ್ತಿ ಇದೆ, ಹ್ಞೂ
ಪೀಸ್ ವರ್ಕಲ್ಲ, ತೃಪ್ತಿ ಇದೆ. ಮಾಡಬೇಕು, ಶ್ರಮ ಪಡ್ಬೇಕಷ್ಟೇ. ನಾನು ಕಷ್ಟಪಟ್ಟರೆ ಜೀವನಕ್ಕೆ ಏನು ತೊಂದರೆ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಏನು ನಾವು ಪೇಮೆಂಟ್ ಅಂತ ಅದಕ್ಕಿಂತ ಹೆಚ್ಚಾಗ್ತಾ ಹೋಗ್ಬೋದು ಇದರಲ್ಲಿ.
ಅಬ್ಬಾ
ಹಾಂ
ಸ್ನೇಹಿತರೆ, ಕೇಳಿದ್ರಲ್ಲ, ಯಾವತ್ತೂ ನಾನು ಓದಲಿಲ್ಲ, ನಾನು ಮುಂದೆ ಬರಲಿಲ್ಲ, ನಾನು ಬೆಂಗಳೂರಲ್ಲಿ ಹೋಗಿ ಕೆಲಸಕ್ಕೆ ಸೇರ್ಕೊಳ್ಳಿಲ್ಲ ಅಂತ ಯಾರು ನಿರಾಶೆ ಆಗುವಂಥ ಅಗತ್ಯವಿಲ್ಲ. ನಿಮ್ಮಲ್ಲಿ ದುಡಿಯಬೇಕು ಅನ್ನೋ ಛಲ ಇದ್ದರೆ ಭಗವಂತ ಖುದ್ದು ನಿಮ್ಗೆ ಹೆಲ್ಪ್ ಮಾಡ್ತಾನೆ ರೀ. ಭಗವಂತ ನಿಮ್ಮ ಜೊತೆ ನಿಂತ್ಕೋತಾನೆ ಅನ್ನೋದಕ್ಕೆ ಪ್ರಭು ಅವರು ಸಾಕ್ಷಿ. ಇವತ್ತು ಒಬ್ಬ ಯಶಸ್ವಿ ಉದ್ಯಮಿಯಾಗಿದ್ದಾರೆ ಪ್ರಭು ಅವರು. ಎಲ್ಲ ಯುವಕರಿಗೆ ಮಾದರಿ. ಇವರನ್ನ ನೋಡಿ ನೀವು ಪ್ರತಿ ವಾರ ನಮ್ಮ Chandana ನ ನೋಡ್ತಾ ಇದ್ರೆ, ಪ್ರತಿ ಮಂಗಳವಾರ ರಾತ್ರಿ 8 ಗಂಟೆಗೆ ಬದುಕ ಬಂಡಿ ಬೀದಿ ಬದಿಯ ಕಥೆಗಳನ್ನು ನೀವು ನೋಡ್ತಾ ಇದ್ರೆ ಇಂಥದ್ದೊಂದು ಸ್ಫೂರ್ತಿದಾಯಕ ಕಥೆಗಳು ನಿಮ್ಮನ್ನ ಆವರಿಸಿಕೊಳ್ಳುವುದು ಖಚಿತ. ನೀವು ಪ್ರತಿ ಒಂದು ಎಪಿಸೋಡಲ್ಲೂ ಇಂಥದ್ದೊಂದು ಕತೆ ನಿಮಗೆ ನಾನು ತಂದು ತೋರಿಸ್ತಾ ಇರ್ತೀನಿ.
ಹಾಂ
ಒಂದು ಸೀಸನ್ನಿಗೆ ಎಷ್ಟು ದೀಪ ಮಾರ್ತೀರಿ?
10,000 ಇದ್ರೂ ಖರ್ಚಾಗ್ತವೆ, 15,000 ಇದ್ರೂ ಖರ್ಚಾಗ್ತವೆ ಸರ್.
15,000 ದೀಪ.
ಎಸ್,
15,000 ದೀಪ ಮಾಡಿ ನೀವು ಸೇಲ್ ಮಾಡೋಕ್ಕೆ ಎಷ್ಟು ದಿನ ಬೇಕು ನಿಮಗೆ?
ಸರಿಯಾಗಿ ಮಾಡಿದರೆ, ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿದರೆ ಮಾಡ್ಬೋದು ಸರ್.
ಹಾಂ,
ಒಂದು ತಿಂಗಳಲ್ಲಿ ಒಂದು 10,000 15,000 ಮಾಡ್ಬೋದು
ರೆಡಿ ಮಾಡ್ಬೋದು. ನೀವು ಒಬ್ಬರೇ ಈ ಕಾಳಘಟ್ಟ ಗ್ರಾಮದಿಂದನೇ 15,000 ದೀಪನ ಸ್ನೇಹಿತರ ಇವರು ಬೆಂಗಳೂರಿಗೆ ಕಳಿಸ್ತಾರೆ ಅಂದರೆ, ಇಡೀ ಬೆಂಗಳೂರಿನಲ್ಲಿ ನಾವು ಎಷ್ಟು ದೀಪಗಳನ್ನು, ಇಂಥ ಮಣ್ಣಿನ ದೀಪಗಳನ್ನು ಉರಿಸ್ಬೋದು. ಲಕ್ಷಾಂತರ ದೀಪಗಳು, ಲಕ್ಷಾಂತರ ಕಲಾವಿದರು, ಪ್ರಭು ಅಂತ ಕಲಾವಿದರು ಇವತ್ತು ನಮ್ಮ ಮನೆಯನ್ನು ಬೆಳಗ್ತಾ ಇದ್ದಾರೆ. ಅವರು ಮಾಡಿದಂಥ ಹಣತೆಗಳಿಂದ ನಮ್ಮ ಮನೆ ಬೆಳಗ್ತಾ ಇದೆ. ನೋಡಿ ಸ್ನೇಹಿತರೆ, ನಾವು ಪ್ರತಿ ನೋಡಿ ಈ ಸರಿಯ ದೀಪಾವಳಿಯಲ್ಲಿ ನೀವು ನಿಮ್ಮ ಮನೆಯಲ್ಲಿ ದೀಪಗಳನ್ನು ಹಚ್ಚುವಂಥ ಕಾಲಕ್ಕೆ ನೋಡಿ ಎಷ್ಟು ಬೇಗ ಮಾಡಿದ್ರು. ನಿಮ್ಮ ಮನೆಯಲ್ಲಿ ನೀವು ದೀಪಗಳನ್ನು ಹಚ್ಚುವಂಥ ಕಾಲಕ್ಕೆ ಪ್ರಭು ಅಂತ ಕಲಾವಿದರನ್ನು ನೀವು ನೆನೆಸ್ಕೊಳ್ಳೋದನ್ನು ಮರಿಬೇಡಿ. ಇಂಥ ಕಲಾವಿದರ ಶ್ರಮ, ಕೈಚಳಕ, ದೇವ್ರು ಕೊಟ್ಟಂಥ ವಿದ್ಯೆ, ಇದೆಲ್ಲದರ ಫಲವಾಗಿ ಇವತ್ತು ನಾವು ಈ ದೀಪಗಳನ್ನು ತಗೊಂಡೋಗಿ ನಮ್ಮ ಮನೆಗಳಲ್ಲಿ ನಾವು ದೀಪಗಳನ್ನು ಬೆಳಗಿಸ್ತಾ ಇದ್ದೇವೆ. ಅದಕ್ಕೆ ಅರ್ಶಿನ ಕುಂಕುಮ ಇಡ್ತೀವಿ, ಅದಕ್ಕೆ ಹೂವಿಡ್ತೀವಿ, ಅದಕ್ಕೆ ಗಂಧದ ಕಡ್ಡಿ ತೋರಿಸ್ತೀವಿ. ನಮ್ಮ ಪೂಜೆಯ ಭಕ್ತಿಯ ನಾಲ್ಕಾಣಿ ಫಲ ಪ್ರಭು ಅವ್ರಿಗೂ ಸೇರ್ಕೋಬೇಕು ಅಂತ ನೀವೆಲ್ಲರೂ ನಿಮ್ಮ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ ಅಲ್ವೇ?
ಸರ್. ಬೆಂಗಳೂರಲ್ಲಿರೋ ಹೋಲ್ಸೇಲ್ ಗ್ರಾಹಕರಿಗೆ ಇಲ್ಲಿ ಇದೆಲ್ಲ ಒಂಚೂರು ಗೊತ್ತಾಗೋ ಥರ ಇದು ಮಾಡಿ ಸರ್.
ಸ್ನೇಹಿತರೆ, ನನ್ನ ಒಂದು ಮನವಿ ನಿಮ್ಮಲ್ಲಿ, ನೀವು ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ಪ್ರಭು ಅವರ ಕೈ ಚಳಕಕ್ಕೆ ನೀವು ಬೆರಗಾಗಿದ್ದೀರಾ. ನಿಮಗೇನಾದರೂ ಒಟ್ಟಾರೆ ಒಂದೇ ಸಲ 300 ದೀಪ, 400 ದೀಪ, 1000 ದೀಪ ಬೇಕು ಅಂದರೆ ನೇರವಾಗಿ ನೀವು ಪ್ರಭು ಅವರನ್ನೇ ಸಂಪರ್ಕ ಮಾಡ್ಬೋದು. ನಿಮ್ಮ ಆಸಕ್ತಿಗೆ, ನಿಮ್ಮ ಅಭಿರುಚಿಗೆ, ನಿಮ್ಮ ಕಲಾ ಶೈಲಿಗೆ ತಕ್ಕಂಥ ದೀಪಗಳನ್ನು ಮಾಡಿಕೊಡುವಂಥ ಛಾತಿ ಪ್ರಭು ಅವ್ರಿಗಿದೆ.
ಬರೀ ದೀಪದಷ್ಟೇ ಅಲ್ಲ, ಕಿಚನ್ ಐಟಮ್ಗಳು ಸೇಲ್ ಮಾಡೋಂಥ ಹೋಲ್ಸೇಲ್ ಮಳಿಗೆಗಳು ಇರ್ತಾವಲ್ಲ, ಆ ಥರದವರು ಸೇಲ್ ಮಾಡೋ ಅಂಥವ್ರಿಗೆಲ್ಲ ಹೋಲ್ಸೇಲ್ ಐಟಮ್ಗಳು ಕೊಡ್ತೀವಿ ನಾವು, ಕಿಚನ್ ಐಟಮ್ಗಳು.
ಹ್ಞೂ ಹ್ಞೂ ಹೌದಾ?
ಹಾಂ,
ಹ್ಞೂ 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 ಸ್ನೇಹಿತರೆ ನೋಡಿ, ಹಿಸ್ಟ್ರಿ ರಿಪೀಟ್ಸ್ ಅಂತ ಇಂಗ್ಲೀಷ್ನಲ್ಲಿ ಒಂದು ನುಡಿ ಇದೆ. ನಾವೆಲ್ಲ ವಾಪಸ್ಸು ಆಧುನಿಕತೆಯ ಹೆಸರಿನಲ್ಲಿ ವಾಪಸ್ಸು ನಮ್ಮ ಇತಿಹಾಸದ ಕಡೆಗೆ ಬರ್ತಾ ಇದ್ದೀವಿ ಅನ್ನೋದಕ್ಕೆ ನಾವು ಪ್ರಭು ಅವ್ರು ಮಾಡ್ತಿರ್ತಕ್ಕಂಥ ನೀರು ಕುಡಿಯೋ ಲೋಟಗಳು, ಮೊಸರಿನ ಕುಡಿಕೆಗಳು ಮತ್ತು ಟೀ ಕಾಫಿ ಲೋಟಗಳೇ ಸಾಕ್ಷಿ. ಇದನ್ನು ನಾವು ಮತ್ತೆ ಉಪಯೋಗಿಸೋಕೆ ಶುರು ಮಾಡಿದ್ದೀವಿ ಅನ್ನೋದು ನಾವು ನಿಸರ್ಗವನ್ನು ಬಿಟ್ಟು ಇರಲಾರೆವು. ಮನುಷ್ಯ ಯಾವತ್ತೂ ಈ ನಿಸರ್ಗಕ್ಕೆ ಸೇರಿದವನು, ನಾವು ಈ ಭೂಮಿಗೆ ಸೇರಿದವರು, ಈ ಮಣ್ಣಿಗೆ ಸೇರಿದವರು ಅನ್ನೋದಕ್ಕೆ ನಾವು ಪುನಃ ಈ ಮಣ್ಣಿನ ಕುಡಿಕೆ ಮಡಿಕೆಗಳನ್ನು, ಲೋಟಗಳನ್ನು ಉಪಯೋಗಿಸ್ತಿರೋದೇ ಸಾಕ್ಷಿ. ನಿಮಗೆ ನಿಮ್ಮ ಅಡುಗೆ ಮನೆಗೆ ಬೇಕಾದಂಥ ಎಲ್ಲ ಪರಿಕರಗಳನ್ನು ಪ್ರಭು ಅವರು ಮಾಡಿಕೊಡ್ತಾರೆ. ಗೊತ್ತಾಯ್ತಲ್ಲ? ಪ್ರಭು ಅವ್ರನ್ನ ನೀವು ಸಂಪರ್ಕಿಸಿದರೆ ಒಂದು ಅದ್ಭುತವಾದಂಥ ನಿಮ್ಮ ಕಿಚನ್ ಸೆಟಪ್ಪು ನಿಮ್ಮದಾಗಲಿದೆ.
ಹಾಂ ಸರ್.
ಪ್ರಭು ಅವರೇ, ನಿಮಗೆ ಭಗವಂತ ಆಯುಸ್ ಕೊಡಲಿ, ಆರೋಗ್ಯ ಕೊಡಲಿ, ಇನ್ನೊಂದಷ್ಟು ಹುಮ್ಮಸ್ ಕೊಡಲಿ, ಇನ್ನೊಂದಷ್ಟು ತಲೆ ಒಳಗಡೆ ಡಿಸೈನ್ ಕೊಡಲಿ, ಒಳ್ಳೊಳ್ಳೆ ಡಿಸೈನ್ ತಂದು ನಮ್ಮ ಬೆಂಗಳೂರಿನ ಮನೆಗಳಿಗೆ ತಲುಪಿಸ್ಲಿ.
Yes sir. ಹಾಂ ಎಸ್ ಎಸ್.
ಇನ್ನೊಂದಷ್ಟು ಮಕ್ಕಳು ಮಾಡಿಕೊಂಡು ಹೆಂಡತಿ ಮಕ್ಕಳ ಜೊತೆ ಆರಾಮವಾಗಿ ಸುಖವಾಗಿರಿ, ತಂದೆ ತಾಯಿಗಳ ಜೊತೆ ಸುಖವಾಗಿರಿ ಅಂತ ಹೇಳ್ತಾ ನಿಮಗೆ ನನ್ನ ಆತ್ಮೀಯ ನಮಸ್ಕಾರಗಳು.
ಹಾಂ, ನಮಸ್ತೆ ಸರ್.
ಈ ಬದುಕ ಬಂಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಪ್ರಭು ಅವರ ಕೈ ಚಳಕವನ್ನು, ಸಾಕ್ಷಾತ್ ಈಶ್ವರ ಅವ್ರ ಕೈ ಮೇಲೆ ಕೂತಿದ್ದಾನ್ರಿ. ಇದರಿಂದ ನಾವು ಏನು ತಿಳ್ಕೊಬೋದು? ಆತ್ಮಸಾಕ್ಷಿಯಾಗಿ ಕೆಲಸ ಮಾಡಿದ್ರೆ ಖುದ್ದು ಭಗವಂತ ನಮ್ಮ ಜೊತೆಗಿರ್ತಾನೆ. ಉದ್ಯಮಿಗಳಾಗೋದು ಅಂತಂದರೆ ಸಾವಿರಾರು ಕೋಟಿ ತಂದಾಕಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನು ಮಾಡೋದು ಅಂತಲ್ಲ, ಅದು ಸುಳ್ಳು. ಪ್ರಭು ಅಂಥವರು ನಮ್ಮೆಲ್ಲರಿಗೂ ಮಾದರಿ. ಎಲ್ಲ ಇಂದಿನ ಯುವಕರಿಗೆ ಪ್ರಭು ಅಂಥವ್ರು ಮಾದರಿ ಆಗಬೇಕು. ಹುಟ್ಟಬೇಕು, ಓದಬೇಕು, ಬೆಳಿಬೇಕು, ಕೆಲಸಕ್ಕೆ ಸೇರಬೇಕು ಅನ್ನೋವಂಥ ಒಂದು ಮಿತ್ನ ಕನ್ನಡಿಗರು ಒಡೆದಾಕಬೇಕು. ಈ ಸಂಚಿಕೆ ನಿಮಗೆ ಖುಷಿ ಕೊಡ್ತು ಅಂತ ಭಾವಿಸ್ತೀನಿ. ನಿಮ್ಮ ಪ್ರೀತಿಯ ಧರ್ಮಿ ಈ ಸಂಚಿಕೆಯಿಂದ ವಿದಾಯ ಹೇಳ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.